ಪ್ರಿಯ ವೀಕ್ಷಕರೇ, ನ್ಯಾಷನಲ್ ಪಾಲಿಟಿಕ್ಸ್ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ Uttara Kannada ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಹಿತ್ಲಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಸಕ್ರಿಯ ಒಂದು ಸಾಮಾಜಿಕ ಸೇವೆಯಲ್ಲಿ ಸುಮಾರು ಇಪ್ಪತ್ತೈದು ವರ್ಷ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಬರ್ತಿರುವಂತಹ, ಜೊತೆಗೆ ಈ ಭಾಗದ ಭಾರತೀಯ ಜನತಾ ಪಾರ್ಟಿಯ ಪ್ರಭಾವಿ ಮುಖಂಡರು, ಎರಡು ಟೈಮ್ ಅವರು ಗ್ರಾಮ ಪಂಚಾಯತಿ ಸದಸ್ಯರಾಗಿ, ಒಮ್ಮೆ ಉಪಾಧ್ಯಕ್ಷರಾಗಿ, ಜೊತೆಗೆ ಹಾಲಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಿರುವಂತಹ ಶ್ರೀಯುತ ಸತ್ಯನಾರಾಯಣ್ ದೇವೇಂದ್ರ ಹೆಗಡೆ ಸರ್ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicians in India dot com ವತಿಯಿಂದ ಹಾರ್ದಿಕ ಸ್ವಾಗತ. ಸರ್ ನಮಸ್ತೆ.
ನಮಸ್ಕಾರ.
ಸತ್ಯನಾರಾಯಣ್ ಸರ್, ಸಕ್ರಿಯ ಒಂದು ಸಾಮಾಜಿಕ ಸೇವೆಯಲ್ಲಿ ಸುಮಾರು ಇಪ್ಪತ್ತೈದು ವರ್ಷ ಆಯಿತು. ಈ ಭಾಗದಲ್ಲಿ ಸಾಕಷ್ಟು ಚಿರಪರಿಚಿತರು. ಆದರೂ ಕೂಡ ತಮ್ಮ ಒಂದು ಕಿರು ಪರಿಚಯ ನಮ್ಮ ವೀಕ್ಷಕರ ಮುಂದೆ ಹೇಳಿ. ತಮ್ಮ ಹೆಸರು ಹೇಳಿ ಸರ್.
ನಮಸ್ಕಾರ, ನಾನು ಸತ್ಯನಾರಾಯಣ ಹೆಗಡೆ ಹಿರೇಸರ.
ಓಕೆ.
ನಾನು ಎರಡು ಸಾವಿರದ ಇಪ್ಪತ್ತ್ ಮೂರರಿಂದ ಇಪ್ಪತ್ತ್ಮೂರು ಆಗಸ್ಟ್ ಹತ್ತರಿಂದ ಇವಾಗ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಹ್ಞೂ ಓಕೆ ಓಕೆ.
ಮೊದಲು ತೊಂಬತ್ತು ಎರಡು ಸಾವಿರದ ಹತ್ತೊಂಬತ್ತು ನೂರ ತೊಂಬತ್ತ್ಮೂರರಲ್ಲಿ ಮೊದಲನೇ ಬಾರಿ ಗ್ರಾಮ ಪಂಚಾಯತ್ ಸ್ಥಾಪನೆ ಆದಾಗ ಒಂದು ಅವಧಿ ಸದಸ್ಯ ಇದ್ದೆ, ಆವಾಗ ಉಪಾಧ್ಯಕ್ಷ ಕೂಡ ಇದ್ದೆ.
ಹ್ಞೂ ಹ್ಞೂ
ಅಷ್ಟರ ನಂತರ ಕೆಟಗಿರಿ ಅದು ಇದು ಚೇಂಜ್ ಆದ್ದರಿಂದ ನಮ್ಗೆ ಅವಕಾಶ ಸಿಗಲಿಲ್ಲ.
ಓಕೆ.
ಅಷ್ಟರ ನಂತರ ಲಾಸ್ಟ್ ಟೈಮು ನಮ್ಮ ಊರಿನವರೇ ಮತ್ತೊಬ್ಬರು ನಾನು ನಿಲ್ತೇನೆ ಅಂತ ಹೇಳಿದ್ರು, ನಾನು ಬಿಟ್ಟುಕೊಟ್ಟೆ.
ಹಾಂ
ಅಷ್ಟರ ನಂತರ ಎರಡು ಸಾವಿರದ ಎರಡು ಸಾವಿರನೇ ಇಸ್ವಿಲಿ ಎರಡು ಸಾವಿರನೇ ಇಸ್ವಿಲಿ ಮತ್ತೆ ಇಲೆಕ್ಷನ್ ಬಂದಾಗ ಅವು ಜನರಲ್ ಕೆಟಗರಿನೇ ಇತ್ತು.
ಹ್ಞೂ ಹ್ಞೂ
ಆ ಟೈಮಲ್ಲಿ ನಾನು ಫೈಟ್ ಮಾಡ್ತೇನೆ ಅಂತ ಹೇಳಿದೆ, ಇಲೆಕ್ಷನ್ ಆಯಿತು, ಅದರಲ್ಲಿ ಆರಿಸಿ ಬಂದೆ.
ಹ್ಞೂ ಹ್ಞೂ ಹ್ಞೂ
ಎರಡೂವರೆ ವರ್ಷ ಅಧ್ಯಕ್ಷ ಕೆಟಗರಿಯನ್ನು ಬೇರೆಯವರಿಗೆ ಬಿಟ್ಟುಕೊಟ್ಟೆ.
ಹ್ಞೂ ಹ್ಞೂ
ನಮ್ಮ ಮಿತ್ರರಂತ ಪ್ರಸನ್ನ ಭಟ್ ಅಂತಿದ್ದರು, ಅವರಿಗೆ ಅವಕಾಶ ಕೊಟ್ಟೆ.
ಓಕೆ. ಹ್ಞೂ
ಅಷ್ಟರ ನಂತರ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮತ್ತೆ ಜನರಲ್ ಕೆಟಗರಿ ಬಂತು.
ಹ್ಞೂ ಹ್ಞೂ
ಈಗ ಎರಡೂವರೆ ವರ್ಷ ಅವಧಿಗೆ ನಾನು ಅಧ್ಯಕ್ಷನಾಗಿದ್ದೇನೆ.
ಬಾಲ್ಯದ ದಿನಗಳೆಲ್ಲ ಹೇಗಿದ್ವು ಸರ್? ತಮ್ಮ ಎಜುಕೇಷನ್ ಎಲ್ಲಿವರೆಗಾಯಿತು?
ಬಾಲ್ಯ ದಿನದಲ್ಲಿ ನಮ್ಮದು ಕಿರಿಯ ಪ್ರಾಥಮಿಕ ಶಾಲೆ ಹಿರೇಸರ, ಅದರಲ್ಲಿ ನಾಲ್ಕನೇ ಕ್ಲಾಸ್ ತನಕ ವಿದ್ಯಾಭ್ಯಾಸ ಆಯಿತು.
ಹಾಂ ಹ್ಞೂ
ನಂತರ ಹಿರಿಯ ಪ್ರಾಥಮಿಕ ಶಾಲೆ ಹಿತ್ಲಳ್ಳಿ, ಅದರಲ್ಲಿ ಏಳನೇ ಕ್ಲಾಸ್ ತನಕ ಆಯಿತು.
ಹ್ಞೂ ಹ್ಞೂ
ಅಷ್ಟರ ನಂತರ ಒಂದು ವರ್ಷ ಅವಧಿಗೆ ಕುಂದರ್ಗಿ ಪ್ರಗತಿ ವಿದ್ಯಾಲಯದಲ್ಲಿ ಎಂಟನೇ ಕ್ಲಾಸ್ ಮುಗಿಸಿದೆ.
ಹ್ಞೂ
ಅಷ್ಟರ ನಂತರ ಮತ್ತೆ ಎಸ್ ಎಲ್ ಸಿ ತನಕ ಹೆಗಡೆಘಟ್ಟ ಸಿದ್ಧಿವಿನಾಯಕ ಪ್ರೌಢಶಾಲೆ ಹೆಗಡೆಘಟ್ಟ ಅಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿದೆ.
ಹ್ಞೂ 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 ಓಕೆ.
ಅಷ್ಟರ ನಂತರ ಎಸ್ ಎಲ್ ಸಿ ನಂತರ ಮುಂದೆ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಹೋಗಲಿಲ್ಲ.
ಹ್ಞೂ ತಮ್ಮ ಕುಟುಂಬದ ಬಗ್ಗೆ ಹೇಳಿ ಸರ್.
ಸಕ್ರಿಯ
ತಂದೆಯವರು, ಚಿಕ್ಕಪ್ಪ, ದೊಡ್ಡಪ್ಪನವರು ಎಲ್ಲ.
ಕುಟುಂಬದಲ್ಲಿ ಕುಟುಂಬದಲ್ಲಿ ನಮ್ಮ ತಂದೆಯವರು ನಾಲ್ಕು ಮಂದಿ ಅಣ್ಣ ತಮ್ಮಂದಿರು, ಎಲ್ಲರೂ ಕೃಷಿಕರೇ.
ಹಾಂ ಹ್ಞೂ
ಅದರಲ್ಲಿ ನಮ್ಮ ತಂದೆಯವರು ಕಿರಿಯವರು, ಅವ್ರ ಕಿರಿಯರ ಒಬ್ಬನೇ ಮಗ ನಾನು, ಒಂದು ಮಗ ಒಂದು ಮಗಳು, ನಮ್ಮ ತಂಗಿ ಒಬ್ಬರಿದ್ದಾರೆ.
ಹ್ಞೂ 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 ಓಕೆ. ಹಾಂ
ಒಂದು ಮಗಳು.
ಹಾಂ ಓಕೆ.
ಅದಕ್ಕೆ ಕೃಷಿಯಲ್ಲೇ ತೊಡ್ಕೊಂಡೆ. ಅಷ್ಟರ ನಂತರ ಅದು ಸಣ್ಣ ಪುಟ್ಟ ಏನೋ ಸಣ್ಣ ಪುಟ್ಟ ಬಿಸ್ನೆಸ್ ಅದು ಇದು ಮಾಡ್ಕೊತಾ ಇದ್ವಿ.
ಹಾಂ
ನಂತರ ರಾಜಕೀಯವಾಗಿ ತೊಂಬತ್ಮೂರನೇ ಇಸ್ವಿಯಲ್ಲಿ ಮಂಡಲ ಪಂಚಾಯತ್ ಹೋಗಿ ಗ್ರಾಮ ಪಂಚಾಯತ್ ಆಯಿತು.
ಹ್ಞೂ
ಗ್ರಾಮ ಪಂಚಾಯತ್ ಆದಾಗ ನಮ್ಮ ವಾರ್ಡಿಗೆ ಜನರಲ್ ಕೆಟಗರಿ ಬಂತು. ಆವಾಗ
ಇದಂತಂದ್ರೆ ಹೇಗೆ ಸರ್, ಎಲ್ಲ ಯುವಕರದ್ದು ಒಂದು ಕನಸಿರ್ತದೆ, ನಾನು ಏನಾದ್ರು ಎಜುಕೇಶನ್ ಮಾಡಿ ಒಂದು ಜಾಬ್ ಮಾಡಬೇಕು, ಇಲ್ಲ ಏನಾದರೂ ಬಿಸ್ನೆಸ್ ಮಾಡ್ಕೊಂಡಿರ್ಬೇಕಂತ.
ಹಾಂ ಹ್ಞೂ
ಬಟ್ ಈ ಒಂದು ಸಾಮಾಜಿಕ ಸೇವೆಗೆ ಹೇಗೆ ಬಂದ್ರಿ? ರಾಜಕೀಯ ಸೆಳೆತ ಹೇಗೆ ಪ್ರಾರಂಭ ಆಯಿತು?
ಅಂದರೆ ಸೆಳೆತ ಅಂದರೆ ಹಾಗೇನಿಲ್ಲ, ಆದರೆ ಜನರಲ್ ಆಗಿ ಸಾಮಾಜಿಕವಾಗಿ ಊರಲ್ಲಿ ಅದು ಇದು ಸಣ್ಣ ಪುಟ್ಟ ಅದು ಇದು ಮಾಡ್ಕೊತ ಇದ್ವಿ.
ಹಾ ಹ್ಮ್
ಆ ಟೈಮಲ್ಲಿ ಸಂಘ ಪರಿವಾರದ ಹಿನ್ನೆಲೆ ಇತ್ತು. ಸಂಘ ಪರಿವಾರದ ಸದಸ್ಯನಾಗಿ, ಮೂಲ ಆರ್ ಎಸ್ ಎಸ್ ಕಾರ್ಯಕರ್ತನಾಗಿ ಕೆಲಸ ಮಾಡ್ತಾ ಇದ್ವಿ.
ಓಕೆ. ಮೂಲ ಆರ್ ಎಸ್ ಎಸ್ ಕಾರ್ಯಕರ್ತರು.
ಈ ಬಾಕಿ ರಕ್ಷಾಬಂಧನ ಕಾರ್ಯಕ್ರಮ ಇರ್ಬೋದು, ಲಕ್ಷ್ಮೀ ಪೂಜೆ ಇರ್ಬೋದು, ಅದಕ್ಕೆಲ್ಲ ಹೋಗ್ತಿದ್ವಿ.
ಹಾ ಹ್ಮ್ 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 ಹ್ಮ್
ಹೊರಗಡೆ ಎಲ್ಲ ನಾವು ಭೇಟಿ ಆಗ್ತಿದ್ವಿ, ಹೀಗೆಲ್ಲ ಮಾಡ್ತಿದ್ವಿ. ಅದರಿಂದ ಸ್ವಲ್ಪ ರಾಜಕೀಯವಾಗಿ ಸಾಮಾಜಿಕವಾಗಿ ಕೆಲಸ ಮಾಡ್ಬೇಕಂದ್ರೆ ಈ ರಾಜಕೀಯ ಮಾಡಬೇಕು, ಈ ಪಂಚಾಯತ್ ವ್ಯವಸ್ಥೆಗೆ ಬರಬೇಕು ಅನ್ನುವಂಥದ್ದು ಬಂತು.
ಹ್ಮ್ ಹ್ಮ್ ಹ್ಮ್
ಊರಿನವ್ರು ಎಲ್ಲರೂ ಒಂಥರ ಸಪೋರ್ಟ್ ಮಾಡಿದ್ರು, ನೀನೇ ಆಗುವಂತೇಳಿ.
ಹ್ಮ್
ಆ ಟೈಮಲ್ಲಿ ಅವಿರೋಧ ಆಯ್ಕೆ ಆಯಿತು, ಒಂದು ಇಲೆಕ್ಷನ್ ಆಗಲೇ ಇಲ್ಲ, ಅವಿರೋಧ ಆಯ್ಕೆಯಾಗಿ ಸದಸ್ಯನಾದೆ.
ಹ್ಮ್ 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 ಓಕೆ.
ಆ ಟೈಮಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಕೆಟಗರಿಯಲ್ಲಿ ಅಧ್ಯಕ್ಷ ಕೆಟಗರಿಗೆ ಯಾರೂ ಇಲ್ಲ ಇತ್ತು, ಉಪಾಧ್ಯಕ್ಷ ಕೆಟಗರಿ ಜನರಲ್ ಇತ್ತು.
ಹ್ಮ್ ಹ್ಮ್
ನಾನು ಉಪಾಧ್ಯಕ್ಷನಾದೆ.
ಅಂದ್ರೆ ನಿಮ್ಮನ್ನೇ ಆಯ್ಕೆ ಮಾಡ್ಲಿಕ್ಕೆ ಕಾರಣ ಏನು ಸರ್? ಅಂದ್ರೆ ಅಂತ ಒಂದು ಲೀಡರ್ಶಿಪ್ ಕ್ವಾಲಿಟಿ ತಮಗಿತ್ತ, ಇಲ್ಲ ಇಲ್ಲಿ ಯಾರು ಅಂದ್ರೆ ಮುಂದೆ ಬರ್ತಿರ್ಲಿಲ್ವಾ ರಾಜಕೀಯಕ್ಕೆ ಭಾಗವಹಿಸ್ಲಿಕ್ಕೆ, ಹೇಗಿತ್ತು ಅಂತ?
ಹಾ, ಅದು ಅಂದ್ರೆ ಊರಲ್ಲಿ ಜನರಲ್ ಆಗಿ ಓಡಾಟ ಮಾಡ್ಕೊಂಡಿದ್ವಿ ನಾವು.
ಹಾ
ಆ ಟೈಮಲ್ಲಿ ಬಾಕಿರೆಲ್ಲ ಕೃಷಿಯಲ್ಲಿ, ಎಜುಕೇಶನ್ ಅಲ್ಲಿ ಅದರಲ್ಲಿ ತೊಡ್ಕೊಂಡಿದ್ರು.
ಹಾ
ಹಾಗಾಗಿ ಅವ್ರು ಗುರುತಿಸಿದ್ರು, ಇವ ಓಡಾಟ ಮಾಡ್ಕೊಂಡು ಮಾಡ್ತಾನೆ, ಆಗ್ಬೋದು ಇವ ದೃಷ್ಟಿಯಿಂದ ಸೆಲೆಕ್ಷನ್ ಮಾಡಿದ್ರು ಅಂತ ಅನಿಸ್ತದೆ ನನಗೆ.
ಹ್ಮ್ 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 ಹ್ಮ್
ಹಾಗಾಗಿ ಅಲ್ಲಿಂದ ಸ್ಟಾರ್ಟ್ ಆಯಿತು.
ಓಕೆ. ಪ್ರಥಮ ಬಾರಿಗೆ ತಾವು ಅನ್ಕಂಟೆಸ್ಟ್ ಆಗಿ ಆಯ್ಕೆ ಆಗ್ತೀರಿ, ಉಪಾಧ್ಯಕ್ಷರು ಕೂಡ ಆಗ್ತೀರಿ.
ಹಾಂ ಹಾಂ
ಆವಾಗ ವ್ಯವಸ್ಥೆ ಎಲ್ಲ ಯಾವ ತರ ಇತ್ತು ಸರ್? ಏನೇನು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿದ್ರಿ?
ಆವಾಗ ಪಂಚಾಯತ್ ಕಲ್ಪನೆಯನ್ನೇ ವಿಶೇಷವಾಗಿತ್ತು.
ಹಾ
ಅಂದರೆ ಗ್ರಾಮ ಪಂಚಾಯತ್ ಮೊದಲು ಮಂಡಲ ಪಂಚಾಯತ್ ಇತ್ತು, ಮಂಡಲ ಪಂಚಾಯತ್ನಿಂದ ಗ್ರಾಮ ಪಂಚಾಯತ್ ಬಂತು.
ಹ್ಮ್ ಹ್ಮ್ ಹ್ಮ್
ಅನುದಾನಗಳು ತುಂಬ ಕೊರತೆ. ಒಂದು ವರ್ಷಕ್ಕೆ ಇಡೀ ಗ್ರಾಮ ಪಂಚಾಯತ್ಗೆ ಒಂದು ಮೂವತ್ತು ಮೂವತ್ತೈದು ಸಾವಿರ ರೂಪಾಯಿ ಅನುದಾನ.
ಹ್ಮ್ ಹ್ಮ್
ಮೂವತ್ತೈದು ಸಾವಿರ ಅನುದಾನದಲ್ಲಿ ಯಾವುದೇ ವಿಶೇಷ ಕೆಲಸ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಸಾಮಾಜಿಕವಾಗಿ ಸಣ್ಣ ಪುಟ್ಟ ಎಲ್ಲ ರೋಡಿಗೆ ಪೈಪ್ ಹಾಕೋದು, ಅದು ಇದು ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡ್ತಿದ್ವಿ.
ಹ್ಮ್ ಹ್ಮ್ ಹ್ಮ್
ಅದು ಮಾಡ್ಕೊಂಡು ಬಂದ್ವಿ. ಅದು ನಿಧಾನ ನಿಧಾನವಾಗಿ ಕಲ್ಪನೆ ಜನರಲ್ಲೂ ಜಾಸ್ತಿ ಆಯಿತು, ಗ್ರಾಮ ಪಂಚಾಯತ್ಗಳು ಹೆಚ್ಚಿನ ಅಧಿಕಾರ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು.
ಓಕೆ. ಹ್ಮ್ ಹಾ
ಅದರಿಂದ ಜನರಿಗೂ ಇಂಟ್ರೆಸ್ಟ್ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು.
ಓಕೆ.
ನಂತರ ಜನ ಗ್ರಾಮ ಪಂಚಾಯತ್ ಎಲೆಕ್ಷನಲ್ಲಿ ಫೈಟ್ ಮಾಡೋದು ಹೀಗೆಲ್ಲ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಮ್ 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 ಹ್ಮ್
ಹಾಗಾಗಿ ಸ್ವಲ್ಪ ಹೆಚ್ಚಿನ ಅನುದಾನಗಳು ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು, ಕೆಲಸಗಳು ಆಗ್ತಾ ಉಂಟು ಇವಾಗ.
ಹ್ಮ್ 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 ಈಗ ಹಾಲಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಿದ್ದೀರಿ.
ಹ್ಞೂ
ಒಂದು ಪ್ರೈಮರಿ ಅವರಿಗೆ ಮೂಲಭೂತ ಸೌಕರ್ಯಗಳನ್ನು ನೀಡಬೇಕು.
ಹಾಂ
ತಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಎಷ್ಟು ಹಳ್ಳಿ ಬರ್ತದೆ?
ನಮ್ಮದು ಆರು ಗ್ರಾಮಗಳು ಬರ್ತದೆ.
ಹಾ
ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಆರು ಗ್ರಾಮಗಳು ಬರ್ತದೆ, ಆರು ವಾರ್ಡು, ಆರು ಜನ ಸದಸ್ಯರಿದ್ದೇವೆ ನಾವು.
ಓಕೆ. ಹಾ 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 ಈಗ ಸಂಬಂಧಪಟ್ಟ ಎಲ್ಲ ಗ್ರಾಮ ಪಂಚಾಯತಿ ಏನು ಒಂದು ಹಳ್ಳಿಗಳು ಏನಿದಾವೆ ಅಲ್ಲಿ ಎಲ್ಲ ಸಿ ಸಿ ರೋಡ್ ಎಲ್ಲ ಆಗಿದೆಯಾ?
ಅದು ಹಾಂ ಎಲ್ಲ ಕಡೆ ಆಗಲಿಲ್ಲ, ಕೆಲವೊಂದು ಕಡೆ ಆಗಿದೆ.
ಹಾ ಹಾ
ಅದರಲ್ಲೂ S C S T ಏರಿಯಾ ಜಾಸ್ತಿ ಇರುವಂಥ ಜಾಗದಲ್ಲಿ ಕೆಲವು ಸಿ ಸಿ ರೋಡ್ಗಳಾಗಿದೆ.
ಹ್ಮ್ ಹ್ಮ್ ಓಕೆ.
ಇನ್ನೂ ಸಾಕಷ್ಟು ಅಭಿವೃದ್ಧಿ ಆಗಬೇಕು, ಅನುದಾನದ ಕೊರತೆ ಇದೆ. ಹಾಗಾಗಿ ನಮ್ಮ ಶಾಸಕರಲ್ಲಿ, ಎಮ್ ಎಲ್ ಸಿ ಅವರಲ್ಲಿ, ಅವರಲ್ಲಿ ಎಲ್ಲ ನಾವು ಅನುದಾನವನ್ನು ಕೇಳ್ತಾ ಇದ್ದೇವೆ. ಪ್ರತಿ ಸತಿ ಬಂದಾಗಲೂ ಕೇಳ್ತಾ ಇದ್ದೇವೆ.
ಹ್ಮ್
ಕೆಲವೊಂದು ಹಾಕೊಡ್ತೇನೆ ಅಂತ ಹೇಳ್ತಾ ಇದ್ದಾರೆ, ಕೆಲವೊಂದು ಹಾಕೊಟ್ಟಿದ್ದಾರೆ.
ಹ್ಮ್ ಓಕೆ. ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಒಳ್ಳೆ ರೀತಿಯಲ್ಲಿ ಆಗ್ಬೇಕು ಸರ್.
ಹೌದು, ಕುಡಿಯುವ ನೀರಿನ ವ್ಯವಸ್ಥೆ ನಮ್ಮ ಗ್ರಾಮೀಣ ಪ್ರದೇಶ ಆದ್ರಿಂದ ನಮ್ಮಲ್ಲಿ ಈ ನಲ್ಲಿ ನೀರಿನ ಅದೇ ಬೇಡಿಕೆ ಬಹಳ ಕಡಿಮೆ ಇರ್ತದೆ.
ಹಾಂ ಹಾಂ ಹ್ಮ್ ಹ್ಮ್
ನಮ್ಮಲ್ಲಿ ಪ್ರತಿ ಮನೆಯಲ್ಲೂ ಅಂದ್ರೆ ವಿಸ್ತಾರವಾದ ಏರಿಯಾ, ಮನೆ ಸಂಖ್ಯೆ ಕಡಿಮೆ, ಪ್ರತಿ ಮನೆಯಲ್ಲೂ ಕುಡಿಯುವ ನೀರಿನ ಬಾವಿ ಇರ್ತದೆ.
ಹಾಂ ಹಾಂ ಓಕೆ.
ಹಾಗಾಗಿ ನೀರಿನ ಸಮಸ್ಯೆ ಆಗುದಿಲ್ಲ. ಸ್ವಲ್ಪ ಈ ಕ್ವಾರ್ಟರ್ಸ್ ಏರಿಯಾ ಮತ್ತು ಸ್ವಲ್ಪ ಒಳ ಹಳ್ಳಿಗಳಲ್ಲಿ ಸ್ವಲ್ಪ ಸಮಸ್ಯೆ ಉಂಟು.
ಹ್ಮ್ ಹ್ಮ್
ಈಗ ಜೆ ಜೆ ಎಮ್ ಅದು ಇದು ಸರ್ಕಾರದ ಯೋಜನೆಯಿಂದ ಕೆಲವೊಂದು ನೀರಿನ ವ್ಯವಸ್ಥೆ ಆಗ್ತಾ ಉಂಟು.
ಹ್ಮ್ ಹಾಂ ಹಾಂ
ಅದನ್ನು ನಾವು ಪಂಚಾಯತ್ ವತಿಯಿಂದನೂ ಸಹಕಾರ ಕೊಟ್ಟು ಮಾಡ್ತಾ ಇದ್ದೇವೆ.
ಜೆ ಜೆ ಎಮ್ ಎಲ್ಲ ಮಾಡ್ತಾ ಇದ್ದೀರಾ?
ಹಾಂ, ಜೆ ಜೆ ಎಮ್ ಮಾಡ್ತಾ ಇದ್ದೇವೆ.
ಓಕೆ. ಸರ್ಕಾರದ ಒಂದು ಪ್ರಮುಖ ಯೋಜನೆ ಒಂದು ಬೀದಿ ದೀಪಗಳನ್ನು ಅಳವಡಿಸಬೇಕು ಮತ್ತು ವಿಶೇಷವಾದ ದೇವಸ್ಥಾನಗಳಿರುತ್ತೆ, ಅಲ್ಲಿ ಹೈ ಮಾಸ್ಕ್ಗಳನ್ನು ಹಾಕಬೇಕು ಅಂತ ಹೇಳಿ, ಇಂಥ ಕೆಲಸ ಯಾವ ಥರ ಆಗಿದೆ?
ಹಾಂ ಹ್ಞೂ ಬೀದಿ ದೀಪ ನಮ್ಮದು ರೂರಲ್ ಏರಿಯಾ, ಅಂದರೆ ತುಂಬ ದೂರ ದೂರ ಮನೆಗಳು, ಆದ್ರಿಂದ ಬೀದಿ ದೀಪ ಅಳವಡಿಸೋದು ತುಂಬ ಕಷ್ಟ.
ಹಾಂ ಹಾಂ ಹಾಂ
ಅದಕ್ಕಾಗಿ ನಾವೇನು ಮಾಡ್ತಾ ಇದ್ದೀವಿ ಅಂದರೆ ನಮ್ಮ ಅನುದಾನದಲ್ಲಿ ಪ್ರತಿ ವಾರ್ಡ್ ಪ್ರತಿ ಸದಸ್ಯರಿಗೂ ಅವರ ಅನುದಾನದಲ್ಲಿ ಪ್ರತಿ ವರ್ಷ ಒಂದು ಮೂರು ನಾಲ್ಕು ಮೂರು ನಾಲ್ಕು ಒಬ್ಬೊಬ್ಬರು ಸೋಲಾರ್ ದೀಪವನ್ನು ಅಳವಡಿಸಬೇಕು.
ಹಾಂ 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 ಓಕೆ.
ಆ ಥರ ಮಾಡಿ ನಾವು ಈಗ ಮೂರು ನಾಲ್ಕು ಜನ ಮೂರು ನಾಲ್ಕು ಮನೆಗಳಲ್ಲಿ ಉಂಟು, ಅಲ್ಲೆಲ್ಲ ಒಂದು ಬೀದಿ ದೀಪ ಅಳವಡಿಸೋದು, ದೇವಸ್ಥಾನಗಳಲ್ಲಿ ಬೀದಿ ದೀಪ ಹಾಕೋದು, ಶಾಲೆ ಇದ್ದಲ್ಲಿ ಶಾಲೆ ಹತ್ರ ಬೀದಿ ದೀಪ ಹಾಕೋದು, ಆ ಥರ ಮಾಡ್ತಾ ಇದ್ದೇವೆ.
ಹಾಂ ಹಾಂ ಹ್ಞೂ ಹಾಂ
ಇವಾಗ ನಮ್ಮ ಗ್ರಾಮ ಪಂಚಾಯತ್ ಒಟ್ಟಿಗೆ ಒಂದು ಒಂದು ಇಪ್ಪತ್ತು ಇಪ್ಪತ್ತೆರಡು ಸೋಲಾರ್ ದೀಪಗಳನ್ನ ಅಳವಡಿಸಿದ್ದೇವೆ.
ಓಕೆ. ಜೊತೆಗೆ ಶೈಕ್ಷಣಿಕವಾಗಿಯೂ ಕೂಡ ಸಾಕಷ್ಟು ಒಂದು ಯೋಜನೆಗಳು ಬರ್ತದೆ. ಈಗ ತಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಂಗನವಾಡಿಗಳು ಬರ್ತದೆ, ಕಿರಿಯ ಪ್ರಾಥಮಿಕ ಶಾಲೆಗಳು, ಹಿರಿಯ ಪ್ರಾಥಮಿಕ ಶಾಲೆಗಳು, ಅಲ್ಲಿ ಬಿಸಿಯೂಟ ಇರ್ತದೆ, ಮಕ್ಕಳಿಗೆ ಒಂದು ಒಳ್ಳೆಯ ಕುಡಿಯುವ ನೀರಿನ ವ್ಯವಸ್ಥೆ ಆಗಬೇಕು, ಜೊತೆಗೆ ಹೈಟೆಕ್ ಶೌಚಾಲಯಗಳು, ಈ ಥರ ಎಲ್ಲ ಯಾವ ಥರ ಕೆಲಸ ಆಗಿದೆ?
ಹ್ಞೂ ಹ್ಞೂ ಹೌದು. ಇಲ್ಲ, ಈಗ ನಮ್ಮ ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು ಮೂ ನಾಲ್ಕು ಅಂಗನವಾಡಿ ಬರ್ತದೆ, ನಾಲ್ಕು ಹಿರಿಯ ಪ್ರಾಥಮಿಕ ಶಾಲೆ ಬರ್ತದೆ, ಒಂದು ಹೈಸ್ಕೂಲ್ ಬರ್ತದೆ.
ಏ ಹ್ಞೂ ಓಕೆ. ಹ್ಞೂ ಹ್ಞೂ
ಅಷ್ಟರಲ್ಲಿ ನಾವು ಎಲ್ಲ ಕಡೆ ವಿಸಿಟ್ ಮಾಡಿ ಬಿಸಿ ಊಟ ವ್ಯವಸ್ಥೆ ಅದ್ರ ಬಗ್ಗೆ ಹೆಚ್ಚಿಗೆ ಕಾಳಜಿ ತಗೊಂಡು, ಮತ್ತು ಶೌಚಾಲಯಗಳು ಎಲ್ಲ ಇದರಲ್ಲೂ ಶೌಚಾಲಯಗಳನ್ನು ಒಳ್ಳೆ ರೀತಿಯಿಂದ ಮೇಂಟೈನ್ ಮಾಡಿಸ್ತಾ ಇದ್ದೇವೆ.
ಹ್ಞೂ ಹ್ಞೂ ಹಾಂ ಹಾಂ ಓಕೆ.
ಕೆಲವೊಂದು ಹಾಳಾದಲ್ಲಿ ನಾವು ಪಂಚಾಯತಿಂದ ರಿಪೇರಿ ಮಾಡಿಸಿ ಅದಕ್ಕೆ ನೀರಿನ ವ್ಯವಸ್ಥೆ ಬೇಕಾದರೆ ಅಲ್ಲಿ ಬಾವಿಗೆ ಪಂಪ್ ಹಾಕಿಸಿ ನೀರಿನ ವ್ಯವಸ್ಥೆ ಮಾಡಿಕೊಟ್ಟು ಅದೆಲ್ಲ ನಾವು ಪಂಚಾಯತಿಂದ ಮೇಂಟೈನ್ ಮಾಡ್ತಾ ಇದ್ದೇವೆ.
ಹಾಂ ಓಕೆ. ಹಾಂ ಹಾಂ ಮತ್ತು ವಿಶೇಷವಾಗಿ ಕಂಪೌಂಡು ಆಮೇಲೆ ಫೇವರ್ಸ್ ಎಲ್ಲ ಹಾಕೋದು ಸರ್?
ಮತ್ತು ಕೆಲವು ಹಾಂ ಕಂಪ್ ಹಾಂ ಕಂಪೌಂಡೆಲ್ಲ ಹಾಕ್ಸ್ತಾ ಇದ್ದೇವೆ.
ಓಕೆ.
ಈ ಎನ್ ಆರ್ ಎ ಜಿಯಲ್ಲಿ ಕೆಲವು ಕಂಪೌಂಡ್ಗಳು ಹಾಕಿದ್ದೇವೆ.
ಹಾಂ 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 ಹಾಂ
ಹಿತ್ಲಳ್ಳಿ ಹೈಸ್ಕೂಲ್ ಇರ್ಬೋದು, ಇದರಲ್ಲಿ ಶಾಲೆ ಇರ್ಬೋದು, ಇಲ್ಲಿ ಶಾಲೆ ಇರ್ಬೋದು, ತೋಗೂರು ಶಾಲೆ ಇರ್ಬೋದು, ಅದು ಎಲ್ಲದಕ್ಕೂ ಕಂಪೌಂಡೆಲ್ಲ ಹಾಕಿಸಿ ನಮ್ಮ ಅನುದಾನ ವ್ಯಾಪ್ತಿಯಲ್ಲಿ ಏನು ಕೆಲಸ ಮಾಡ್ಲಿಕ್ಕೆ ಆಗ್ತದೆ ಅದನ್ನು ನಾವು ಮಾಡ್ತಾ ಇದ್ದೇವೆ.
ಹ್ಞೂ ಹಾಂ ಓಕೆ. ಜೊತೆಗೆ ಗ್ರಾಮ ಪಂಚಾಯತಿಯಲ್ಲಿ ಒಂದು ಅನುದಾನ ಕಡಿಮೆ ಅಂತ ಹೇಳಿ ಸಾಕಷ್ಟು ಅಂತಂದರೆ ಒಂದು ಕಂಪ್ಲೇಂಟ್ಸ್ಗಳು ಇದಾವೆ ಸರ್.
ಹೌದು.
ಇದಕ್ಕೆಲ್ಲ ಹೊರತಾಗಿ ಎನ್ ಆರ್ ಜಿ ಏನು ಯೋಜನೆ ಇದೆ, ಅದು ಎಷ್ಟು ಅನುಕೂಲ ಆಗಿದೆ?
ಹ್ಞೂ ಎನ್ ಆರ್ ಎ ಜಿ ಯೋಜನೆ ತುಂಬ ಅನುಕೂಲಕರ ಯೋಜನೆ.
ಹಾಂ
ಆದರೆ ಈ ಸರ್ಕಾರ ಯಾವುದೋ ಒಂದು ದೃಷ್ಟಿ ಇಟ್ಕೊಂಡು ಈಗ ಬಯಲುಸೀಮೆ ಇರ್ಬೋದು, ಅಲ್ಲಿ ಜನಸಂಖ್ಯೆ ಜಾಸ್ತಿ, ಅಲ್ಲಿ ಕೂಲಿಗೆ ಹೋದ್ರೆ ಕೂಲಿ ಪಗಾರ ಕಡಿಮೆ, ಅದೃಷ್ಟಿಯಿಂದ ಒಂದು ಫಿಕ್ಸ್ ಮಾಡಿರ್ತದೆ.
ಹಾಂ ಹ್ಞೂ ಹ್ಞೂ ಹಾಂ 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 ಹ್ಞೂ
ಆದ್ರೆ ನಮ್ಮ ಗ್ರಾಮೀಣ ಭಾಗದಲ್ಲಿ, ಅದರಲ್ಲೂ ನಮ್ಮ ಮಲೆನಾಡು ಪ್ರದೇಶದಲ್ಲಿ ಕೂಲಿ ರೇಟ್ ತುಂಬಾ ಜಾಸ್ತಿ ಇದೆ.
ಹಾಂ
ಈ ಎನ್ ಆರ್ ಎಜಿಗೆ ಮುನ್ನೂರ ಮುನ್ನೂರ ಹದಿನೈದು ರೂಪಾಯಿ ನಾವು ಒಂದು ಆಳಿಗೆ ಕೊಡ್ತಾ ಇದ್ದೇವೆ.
ಹಾಂ
ಆದ್ರೆ ಇಲ್ಲಿ ನಾರ್ಮಲ್ ಆಗಿ ಐನೂರು ರೂಪಾಯಿ ಒಳಗೆ ಆಳು ಸಿಗುವುದಿಲ್ಲ.
ಹಾಂ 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 ಓಕೆ.
ಹಾಗಾಗಿ ಅದೊಂದು ಸಮಸ್ಯೆ ತುಂಬಾ ಇದೆ. ಆದ್ರೂ ಕೆಲವೊಂದು ಜನ ವೈಯಕ್ತಿಕವಾಗಿ ಕೆಲವೊಂದು ಕೃಷಿ ಹೊಂಡ ಇರ್ಬೋದು, ಬಾಂದಾರ್ ಇರ್ಬೋದು, ಅಡಿಕೆ ತೋಟಕ್ಕೆ ಬಸಿಗಾಲ ಇರ್ಬೋದು, ಕೆಲವೊಂದು ಜನ ಮಾಡ್ಕೊಂಡಿದ್ದಾರೆ, ಅದನ್ನೆಲ್ಲ ಮಾಡಿಸ್ತಾ ಇದ್ದೇವೆ.
ಹ್ಞೂ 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 ಓಕೆ.
ಆದ್ರೂ ಜನರಲ್ಲಿ ನಾವು ಪ್ರೆಷರ್ ಮಾಡ್ತಾ ಇದ್ದೇವೆ, ಮಾಡಿ ಮಾಡಿ ಅಂತೇಳಿ.
ಹ್ಞೂ
ಆದ್ರೂ ಹೆಚ್ಚಿನ ಪ್ರಮಾಣದಲ್ಲಿ ಮುಂದೆ ಬರುವುದಿಲ್ಲ. ಅದು ಕಾರಣ ಇದಿಷ್ಟೇ, ಈಗ ಮಷಿನ್ ಹಾಕದೆ ಮಾಡ್ಲಿಕ್ಕೆ ಆಗುವುದೇ ಇಲ್ಲ, ಪರಿಸ್ಥಿತಿ ಆಗಿದೆ.
ಓಕೆ. ಹಾಂ ಹ್ಞೂ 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 ಹ್ಞೂ
ಮಷಿನ್ ಹಾಕಿದ ಕೂಡಲೇ ಸರ್ಕಾರಿ ನಿಯಮದ ಪ್ರಕಾರ ಮಾಡ್ಲಿಕ್ಕಿಲ್ಲ, ಕೂಲಿ ಕೊಟ್ಟೆ ಮಾಡಿಸ್ಬೇಕು.
ಹ್ಞೂ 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 ಓಕೆ.
ಅದು ತುಂಬಾ ಕಷ್ಟದ ಕೆಲಸ. ಮತ್ತೆ ಅನುದಾನ ಈಗ N R I J payment ಸಹಿತ ಸರಿಯಾದ ಸಮಯದಲ್ಲಿ ಆಗ್ತಾ ಇಲ್ಲ.
ಹಾಂ ಹ್ಞೂ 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 ಹ್ಞೂ
ಈಗ ಎರಡೆರಡು ತಿಂಗಳ, ಮೂರ್ ಮೂರು ತಿಂಗಳ ಹೀಗೆಲ್ಲ ವೇಟ್ ಆಗ್ತಾ ಇದೆ. ಹಾಗಾಗಿ ಕೂಲಿಯವರು ಮುಂದೆ ಬರ್ಲಿಕ್ಕೆ ತುಂಬಾ ಕಷ್ಟಪಡ್ತಾ ಇದ್ದಾರೆ. ಅದು ಪ್ರಯತ್ನ ಮಾಡ್ತಾ ಇದ್ದೇವೆ.
ಓಕೆ ಓಕೆ. ತಾವು ಸರ್ ಈಗ ಒಂದು ಹುಮ್ಮಸ್ಸಿನಿಂದ ಅಧ್ಯಕ್ಷರಾಗಿರ್ತೀರಿ. ಆ ಗ್ರಾಮ ಪಂಚಾಯಿತಿಯಲ್ಲಿ ಸಾಕಷ್ಟು ಅಂತಂದ್ರೆ ಒಂದು ಎಕ್ಸ್ಪೆಂಡಿಚರ್ ಇರುತ್ತೆ.
ಹಾ
ಅದೆಲ್ಲ ಒಂದು ಲೆಕ್ಕಗಳನ್ನು ಸರಿದೂಗಿಸ್ಲಿಕ್ಕೆ ಒಂದು ಗ್ರಾಮ ಪಂಚಾಯಿತಿಯ ಒಂದು ಆದಾಯವನ್ನು ಕೂಡ ಒಂದು ಹೆಚ್ಚು ಪ್ರಮಾಣದಲ್ಲಿ ಕಲೆಕ್ಷನ್ ಆಗಬೇಕು, ಉನ್ನತೀಕರಿಸಬೇಕು.
ಹಾ ಹೌದು
Panchayat Raj act one ninety nine ಏನು ಹೇಳುತ್ತೆ, ತಮಗೆ ಸಂಬಂಧಪಟ್ಟಂತ ಏನಾದರೂ ಅಂತ ಒಂದು ಪ್ರವಾಸಿ ಸ್ಥಳಗಳಿದ್ರೆ ಅಲ್ಲಿ ಏನಾದರೂ ಒಂದು ಈಗ ಪಾರ್ಕಿಂಗ್ ಫ್ಯಾಸಿಲಿಟಿನೂ ಏನಾದರೂ ಮಾಡಿ ಅಲ್ಲಿಂದ ಒಂದು ಆದಾಯವನ್ನು ಕ್ರೋಢೀಕರಣ ಮಾಡ್ಬೋದು.
ಹೌದು ಹೌದು
ತಮ್ಮ ಒಂದು ಗ್ರಾಮ ಪಂಚಾಯಿತಿ ಏನು ಬಿಲ್ಡಿಂಗ್ ಇದೆ ಅದು ಸ್ವಂತದ್ದ, ಇಲ್ಲ ಬೇರೆ ಏನಾದರೂ ಆಸ್ತಿ ಇದ್ರೆ ಕಾಂಪ್ಲೆಕ್ಸ್ ಕಟ್ಟಿ ಏನಾದರೂ ಬಾಡಿಗೆ ಏನೇ ಕೊಟ್ಟು ಆ ಥರ ಏನಾದರೂ ಈಗ ಆದಾಯ ಬರುವಂಗೆ ಏನಾದರೂ ಮಾಡಿದ್ದೀರಾ? ಈ ಥರ ಏನೇನು ಕೆಲಸ ಕಾರ್ಯಗಳಾಗಿದೆ?
ಅದು ಆಕ್ಚುಲಿ ನಮ್ದು ಗ್ರಾಮೀಣ ಪ್ರದೇಶ ಆದ್ರಿಂದ ನಮ್ಮ ಪಂಚಾಯತ್ ಜಾಗ ಇದು ಬಿಲ್ಡಿಂಗ್ ಕಟ್ಟಿದ್ರು ಬಾಡಿಗೆ ಬರ್ಲಿಕ್ಕೆ ಯಾರು ಬರುದಿಲ್ಲ.
ಹಾಂ ಹಾಂ ಹಾಂ
ಅಂದ್ರೆ ವಿಶೇಷವಾಗಿ ನಗರ ಪ್ರದೇಶ ಅಲ್ಲ, ಪ್ರವಾಸೋದ್ಯಮಕ್ಕೆ ಇಂಪಾರ್ಟೆನ್ಸ್ ಕೊಡ್ಲಿಕ್ಕೆ ನಮ್ಮಲ್ಲಿ ಗಣೇಶ್ ಫಾಲ್ಸ್ ಆ ತರ ಇದೆ.
ಓಕೆ ಓಕೆ ಓಕೆ. ಹಾಂ ಹಾಂ
ಅಲ್ಲೂ ಬ್ರಿಡ್ಜ್ ಗಿಡ್ಜ್ ಎಲ್ಲ ಕೆಲಸ ಆಗ್ತಾ ಉಂಟು.
ಹಾಂ
ಅದಾದ ನಂತರ ನಮ್ಮಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಅಥವಾ ಒಂದು ಎಂಟ್ರಿ ಫೀ
ಅದು ಪಾರ್ಕಿಂಗ್ ಮಾಡಿದ್ರೆ ಆದಾಯ ಎಲ್ಲ ನಿಮ್ಮ ಗ್ರಾಮ ಪಂಚಾಯತಿಗೆ ಬರುತ್ತೆ.
ಗ್ರಾಮ ಪಂಚಾಯತಿಗೆ ಬರುತ್ತೆ. ನಮ್ಮ ಕಡೆ ಮಾಡಿದ್ರೆ ಅದು ಆ ಕಡೆ ಮಾಡಿದ್ರೆ ಮತ್ತೊಂದು ಪಂಚಾಯತಿಗೆ ಹೋಗುತ್ತೆ.
ಓಕೆ ಓಕೆ. ಹಾಂ ಓಕೆ ಓಕೆ ಓಕೆ.
ಎರಡು ಕಡೆ ಮಾಡ್ಲಿಕ್ಕೆ ಅವಕಾಶ ಉಂಟು.
ಹಾಂ
ಮತ್ತೆ ವಿಶೇಷವಾಗಿ ಮತ್ತೆ ಬಾಡಿಗೆ ಅದರಿಂದ ಹೆಚ್ಚಿಗೆ ಅನುದಾನಗಳು ನಮಗೆ ಉತ್ಪನ್ನ ಕಡಿಮೆ ಇದೆ.
ಹಾಂ ಹಾಂ ಹಾಂ
ಹಾಗೆ ನಮ್ಮ ಅನುದಾನದಲ್ಲೇ ಅದನ್ನು ಟ್ಯಾಕ್ಸನ್ನು ಒಂದು ಜನರಿಗೂ ಅನುಕೂಲ ಆಗೋ ದೃಷ್ಟಿಯಿಂದ ಟ್ಯಾಕ್ಸನ್ನು ಏರಿಸಿ ಒಂದು ಅನುದಾನದಲ್ಲಿ ಅದನ್ನು ಅಭಿವೃದ್ಧಿ ಮಾಡ್ತಾ ಇದ್ದೇವೆ.
ಹ್ಞೂ ಓಕೆ. ಹಾಂ ಓಕೆ. ಈ ಭಾಗದಲ್ಲಿ ಕೃಷಿ ಚಟುವಟಿಕೆನೂ ಕೂಡ ಜಾಸ್ತಿ ಇದೆ.
ಹಾ, ಜಾಸ್ತಿ ಇದೆ.
ರೈತರಿಗೆ ಏನೆಲ್ಲ ಅನುಕೂಲಕರ ಕೆಲಸ ಕಾರ್ಯಗಳಾಗಿದೆ ಸರ್?
ರೈತರಿಗೆ ಕೃಷಿ ಹೊಂಡ ಇರ್ಬೋದು, ಅಥವಾ ಮನೆ ಹೊಲಕ್ಕೆ ಹೋಗ್ಲಿಕ್ಕೆ ರಸ್ತೆಗಳಿರ್ಬೋದು, ರಸ್ತೆಗೆ ಪೈಪ್ ಅಳವಡಿಕೆ, ರೈತರ ಒಂದು ಅವರಿಗೆ ನಾವು ವ್ಯವಸ್ಥೆ ಬೇಕು ಕೃಷಿ ಇಲಾಖೆಯಿಂದ, ತೋಟಗಾರಿಕೆ ಇಲಾಖೆಯಿಂದ, ಅದನ್ನೆಲ್ಲ ಕಾಲ ಕಾಲಕ್ಕೆ ನಮ್ಮ ಪಂಚಾಯತ್ನಲ್ಲಿ ಮೀಟಿಂಗ್ ಮಾಡಿ ಅದನ್ನು ರೈತರಿಗೆ ಎಲ್ಲರಿಗೂ ಮುಟ್ಸುವ ವ್ಯವಸ್ಥೆ, ಸುದ್ದಿ ಮುಟ್ಟಿಸುವ ವ್ಯವಸ್ಥೆ, ಅವ್ರನ್ನ ಕರೆದು ಮೀಟಿಂಗ್ ಮಾಡೋ ವ್ಯವಸ್ಥೆ ನಮ್ಮ ಪಂಚಾಯತಲ್ಲಿ ಆಗಾಗ ಮಾಡ್ತಾ ಇರ್ತೇವೆ.
ಹಾಂ ಹಾಂ ಹ್ಞೂ ಹಾಂ ಹಾಂ ಹ್ಞೂ ಹಾಂ ಹ್ಞೂ ಓಕೆ.
ಹಾಗಾಗಿ ನಮ್ಮ ಪಕ್ಕದ ಕೋಆಪರೇಟಿವ್ ಸೊಸೈಟಿ ಅವರು ಸಹಕಾರ ಎಲ್ಲ ದೃಷ್ಟಿಯಿಂದ ರೈತರಿಗೆ ಏನು ವ್ಯವಸ್ಥೆ ಬೇಕು ಅದನ್ನ ಒಂದು ಸುದ್ದಿ ಮೂಡಿಸುವಂಥ ವ್ಯವಸ್ಥೆ ಅದನ್ನು ಅವರು ಹೋಗಿ ಮಾಡ್ಕೊಳ್ಬೇಕು.
ಹಾಂ ಹಾಂ ಹ್ಞೂ ಓಕೆ. ಹಾಂ ಹಾಂ
ಅವರಿಗೆ ಏನು ವ್ಯವಸ್ಥೆ ಬೇಕು. ಈಗ ಉದಾಹರಣೆ ಈ ಕೃಷಿ ಹೊಂಡ ಮಾಡಲಿಕ್ಕೆ ಅವರಿಗೆಲ್ಲ ಹೇಳುದು, ಕೃಷಿ ಹೊಂಡ ನಿಮ್ಮ ಈ ಜಾಗದಲ್ಲಿ ಮಾಡಿದ್ರೆ ಅನುಕೂಲ ಆಗ್ತದೆ, ಹೀಗೆ ಮಾಡ್ಬೋದು ನೀವು, ಪಂಚಾಯತಿಂದ ನಾವು ಹಾಕ್ಕೊಡ್ತೇವೆ ಹೇಳುವಂಥ ಒಂದು ಕೆಲಸವನ್ನೆಲ್ಲ ಮಾಡ್ತಾ ಒಂದು ಸ್ವಲ್ಪ ಅವೇರ್ನೆಸ್ ಸೃಷ್ಟಿ ಮಾಡ್ತಾ ಇದ್ದೇವೆ ಅಲ್ಲಿ.
ಹಾಂ ಹಾಂ ಹ್ಞೂ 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 ಓಕೆ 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 ಜೊತೆಗೆ ಅವರಿಗೆ ಒಂದು ಹೈನುಗಾರಿಕೆಗೆ ಸಂಬಂಧಪಟ್ಟಂಗೆ ಒಂದು ಸಾಕಷ್ಟು ಯೋಜನೆ ಬರ್ತದೆ, ಬೇರೆ ಬೇರೆ ಶೆಡ್ಗಳನ್ನೆಲ್ಲ ಕೊಡುವಂಥದ್ದು, ಅದನ್ನೆಲ್ಲ ಏನು ಫಲಾನುಭವಿಗಳು ತಗೊಂತಾರ ಹೇಗೆ ಸರ್?
ಹ್ಮ್ ಹಾ ತಗೋತಾ ಇದ್ದಾರೆ ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ.
ಹಾಂ
ಈಗ ನಾನು ಅಧ್ಯಕ್ಷ ಆದ್ಮೇಲೆ ಈಗ ಒಂದು ಏಳೆಂಟು ಈ ದನದ ಕೊಟ್ಟಿಗೆ ನಾವು ಎನ್ ಆರ್ ಎ ಜಿಲ್ಲೇ ಮಾಡ್ತಾ ಇದ್ದೇವೆ, ಅದನ್ನ ಅದನ್ನೆಲ್ಲ ಕೊಡಿಸ್ತಾ ಇದ್ದೇವೆ.
ಓಕೆ. ಹಾಂ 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 ಓಕೆ.
ಸಾಕಷ್ಟು ಮಂದಿ ಅನುಕೂಲಸ್ಥರು ರೈತರು ಜಾಸ್ತಿ ಇದ್ದಾರೆ ನಮ್ಮಲ್ಲಿ, ಎಲ್ಲ ಮೂಲ ಕೃಷಿಕರು ಅವರೆಲ್ಲ ಮಾಡ್ಕೊಂಡಿರ್ತಾರೆ.
ಹ್ಞೂ ಹಾಂ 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 ಓಕೆ. ಹಾಂ
ಅದು ಸಮೇತ ಕೆಲವು ಯಾರಿಗೆ ಆಗಲಿಲ್ಲ ಅದನ್ನ.
ಓಕೆ. ಹ್ಞೂ ಹಾಂ ಓಕೆ.
ಮತ್ತೆ ಬಯೋಗ್ಯಾಸ್ ಬಯೋಗ್ಯಾಸ್ ಸಿಸ್ಟಮು ಅದು ಎನ್ ಆರ್ ಎ ಜಿಲ್ಲೇ ಮಾಡ್ತಾ ಇದ್ದೇವೆ.
ಹಾಂ ಹಾಂ ಹಾಂ
ಅದು ಯಾರಿಗೆ ಅನುಕೂಲ ಉಂಟು ಅದೆಲ್ಲ ಗ್ರಾಮ ಸಭೆಗಳನ್ನು ಮಾಡಿ ಅದನ್ನೆಲ್ಲ ಕರೆಸಿ ಯಾರ್ಯಾರಿಗೆ ಅವಶ್ಯಕತೆ ಇದೆ ಎಲ್ಲ ಅರ್ಜಿ ತಗೊಂಡು ಮಾಡಿ ಮಾಡ್ತಾ ಇದ್ದೇವೆ ಕೆಲವೊಂದಷ್ಟು ಕೆಲಸ.
ಹಾಂ ಹ್ಞೂ ಎಲೆಕ್ಷನ್ ಟೈಮಲ್ಲಿ ತಾವೊಂದು ಆಶ್ವಾಸನೆ ಕೊಟ್ಟಿರ್ತೀರಿ, ಒಂದು ಮನೆಗಳನ್ನು ಕೂಡ ರಿಕ್ವೈರ್ಮೆಂಟ್ ಹೇಳಿರ್ತಾರೆ.
ಹಾಂ ಹೌದು,
ಇಂಥ ಒಂದು ಮನೆಗಳನ್ನು ಕೊಡಿಸುವಂಥ ಕೆಲಸ ಆಗಿದೆ ಹೇಗೆ?
ಆಗಿದೆ. ಈಗ ನಮಗೆ ಲಾಸ್ಟ್ ಟೈಮು ನಮಗೊಂದು ಐವತ್ತು ಮನೆಗಳು ಬಂದಿತ್ತು.
ಹಾಂ ಓಕೆ.
ಐವತ್ತು ಮನೆಗಳನ್ನು ನಾವು ಕೊಟ್ವಿ.
ಹ್ಞೂ
ಆದರೆ ಸರ್ಕಾರದ ಯೋಜನೆಗಳು ಯಾವುದೋ ಕಲ್ಪನೆ ಇಟ್ಕೊಂಡು ಒಂದು ಯೋಜನೆ ಮಾಡಿರ್ತಾರೆ.
ಹಾಂ ಹ್ಞೂ
ಈಗ ನಮಗೆ ಐವತ್ತು ಮನೆ ಬಂತು, ಅದರಲ್ಲಿ ಎಸ್ ಸಿ ಎಸ್ ಟಿಗಿಷ್ಟು, ಅಲ್ಪಸಂಖ್ಯಾತರಿಗಿಷ್ಟು.
ಹಾಂ ಹಾಂ
ಉದಾಹರಣೆಗೆ ಹೇಳ್ಬೇಕಂದ್ರೆ ನಮ್ಮ ಪಂಚಾಯತಲ್ಲಿ ಅಲ್ಪಸಂಖ್ಯಾತರೇ ಇಲ್ಲ.
ಓಹೋ.
ಅಲ್ಪಸಂಖ್ಯಾತರಿಗೆ ಲಾಸ್ಟ್ ಟೈಮ್ ಏಳು ಮನೆಗಳು ಅಲ್ಪಸಂಖ್ಯಾತರುಗಳು ಇತ್ತು. ಅದು ಬೇರೆಯವ್ರಿಗೆ ಕೊಡ್ಲಿಕ್ಕೆ ಅವಕಾಶ ಇಲ್ಲ.
ಹಾಂ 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 ಹಾಂ
ನಾವು ಶಾಸಕರ ಮುಖಾಂತರ ಅದನ್ನ ಡೈವರ್ಟ್ ಮಾಡ್ಕೊಡ್ಬೇಕು, ನಮ್ಮಲ್ಲಿ ಎಸ್ ಟಿಗಳು ಜಾಸ್ತಿ ಇದ್ದಾರೆ ಅವ್ರಿಗೆ ಕೊಡಬೇಕು ಅಂತೆಲ್ಲ ಕಳಿಸಿದ್ವಿ.
ಹಾಂ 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 ಓಹೋ.
ಆದ್ರೆ ಇನ್ನೂ ತನಕ ಬರಲಿಲ್ಲ ಅದು. ಆದ್ರೆ ಬಂದ ಇದರಲ್ಲಿ ಎಲ್ಲವೂ ಡಿವೈಡ್ ಮಾಡ್ಕೊಡ್ತೀವಿ. ಇನ್ನು ಬೇಡಿಕೆಗಳು ಉಂಟು, ಹಾ ಸಾಕಷ್ಟು ಬೇಡಿಕೆ ಉಂಟು.
ಓಕೆ. ಹಾಂ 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 ಅದೇನಾದರೂ ಡೈವರ್ಟ್ ಮಾಡಿ ಕೊಡುವಂಗೆ ವ್ಯವಸ್ಥೆ ಆಗ್ಬೇಕು ಸರ್ ಅಲ್ಲ?
ಹೆಚ್ಚಾಗಿ ಬೇಡಿಕೆ ಇರುವುದೇ ಆಗ್ಬೇಕು ಸರ್ಕಾರದಿಂದ.
ಹಾಂ
ಅದು ನಮ್ಮಲ್ಲಿ ಎಸ್ ಟಿ ಇಲ್ಲ ಅಂದ್ರೆ ಎಸ್ ಟಿ ಇದ್ದವ್ರಿಗೆ ಕೊಡಬೇಕು, ಎಸ್ ಸಿ ಇಲ್ಲ ಅಂದ್ರೆ ಎಸ್ ಸಿ ಇದ್ದವ್ರಿಗೆ ಕೊಡಬೇಕು.
ಹಾಂ ಎಷ್ಟೇ ಅವರಿಗೆ. ಹಾಂ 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 ಹಾಂ
ಆ ವ್ಯವಸ್ಥೆ ಸರ್ಕಾರ ಮಾಡ್ಬೇಕು ಅದನ್ನ. ಹಾಗೆ ನಾವು ಶಾಸಕರ ಮುಖಾಂತರ, ಎಮ್ ಎಲ್ ಸಿ ಅವ್ರ ಮುಖಾಂತರ ಪ್ರೆಷರ್ ಮಾಡ್ತಾ ಇದ್ದೇವೆ.
ಹ್ಞೂ ಹ್ಞೂ ಹ್ಞೂ
ನಾವು ಐವತ್ತು ಮನೆ ಬಂದಿತ್ತು, ನಾವು ಏಳು ಮನೆಗಳು ನಮ್ದು ಹೋಯ್ತು, ಅದನ್ನ ಬೇರೆ ಕಡೆಯಿಂದ ಹಾಕ್ಬಿಡಿ ಅಂತೇಳಿ ಆ ಥರ.
ಹ್ಞೂ ಹಾಂ ಹ್ಞೂ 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 ಓಕೆ. ಜೊತೆಗೆ ಒಂದು ಸ್ವಚ್ಛತೆ ನೈರ್ಮಲ್ಯತೆ ಬಗ್ಗೆನೂ ಕೂಡ ಗಮನ ಹರಿಸ್ಬೇಕು.
ಹ್ಞೂ
ತಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಏನು ಗಾಡಿ ಇದೆಯಾ?
ಆ ಗಾಡಿ ಇದೆ ನಮ್ಮ
ಪ್ರತಿ ಮನೆಗೂ ಕೂಡ ಬಕೆಟ್ಗಳನ್ನು ವಿತರಣೆ ಮಾಡೋದಾಗ್ಲಿ, ಜೊತೆಗೆ ಎಸ್ ಎಲ್ ಆರ್ ಎಂ ಘಟಕ ಕೂಡ ತ್ಯಾಜ್ಯ ಒಂದು ಸಂಕೀರ್ಣವನ್ನು ಮಾಡಬೇಕು.
ಮಾಡಿದ್ದೇವೆ. ಹೌದು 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 ಇಲ್ಲ, ಆಗಿದೆ.
ಅದು ಏನಾಗಿದೆಯಾ ಸರ್ ಹೇಗೆ? ಹಾಂ
ತ್ಯಾಜ್ಯ ಘಟಕವನ್ನು ನಮ್ಮ ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ತೋಳುಗೋಡಲ್ಲಿ ಕಸ ವಿಲೇವಾರಿ ಘಟಕ ಅಂತ ಮಾಡಿದ್ದೇವೆ ಮಾಡಿದ್ದೇವೆ ಮತ್ತೆ ಗಾಡಿಯನ್ನು ಇಟ್ಟಿದ್ದೇವೆ.
ಓಕೆ. ಹಾಂ
ಪಂಚಾಯತಲ್ಲಿ ಕಸ ವಿಲೇವಾರಿಗೆ ಗಾಡಿಯನ್ನು ಇಟ್ಟಿದ್ದೇವೆ.
ಹಾಂ
ಮತ್ತೆ ಪ್ರತಿ ಮನೆ ಮನೆಗೂ ಈ ಒಣ ಕಸ, ಹಸಿ ಕಸ ಇದ್ರ ಸಲುವಾಗಿ ಬಕೆಟ್ ಕೊಡುವ ವ್ಯವಸ್ಥೆ ಅದೆಲ್ಲ ಮಾಡಿದ್ದೇವೆ.
ಹ್ಞೂ ಹಾಂ ಓಕೆ.
ಆದರೆ ಗ್ರಾಮೀಣ ಪ್ರದೇಶ ಆದ್ರಿಂದ ನಮ್ಮಲ್ಲಿ ಕಸ ಒಟ್ಟು ಮಾಡೋದು ಕಷ್ಟನೇ.
ಹಾಂ ಹಾಂ ಹಾಂ
ಯಾಕಂದ್ರೆ ಎಲ್ಲ ಕಸಗಳು ರೈತರ ಪ್ರಯೋಜನಕ್ಕೆ ಬರ್ತದೆ.
ಹಾಂ
ಅದನ್ನು ತಗೊಂಡೋಗಿ ಗೊಬ್ಬರ ಗುಂಡಿಗೆ ಹಾಕ್ತಾರೆ, ಅದನ್ನು ಗೊಬ್ಬರ ಮಾಡ್ತಾರೆ.
ಹಾಂ ಹಾಂ
ಏನು ಪ್ಲಾಸ್ಟಿಕ್ ಅದು ಇದು ಬಾಟಲ್ಗಳು ಅದು ಇದು ಬಿದ್ದಿದ್ದನ್ನು ಹೆಕ್ಕೊಂಡು ಹೋಗಿ ಮಾಡ್ತಾ ಇದ್ದೇವೆ ಈಗ ಅಷ್ಟೇ ಬಿಟ್ಟರೆ
ಹ್ಞೂ ಹ್ಞೂ ಓಕೆ ಓಕೆ.
ಆ ಥರದ್ದೇನು ಸಮಸ್ಯೆ ಇಲ್ಲ.
ಆ ಥರ ನಮ್ಮ ಸಮಸ್ಯೆ ನಮ್ಮ ಹಾ
ಈ ನಾವು ಕೂಡ ನೋಡಿದ ಮಟ್ಟಿಗೆ ಎಲ್ಲಂದ್ರಲ್ಲಿ ಆ ಥರ ಗಾರ್ಬೇಜ್ ಎಲ್ಲೂ ಕೂಡ ಕಂಡಿಲ್ಲ ಸರ್.
ಇಲ್ಲ, ಆ ಥರ ಇಲ್ಲ. ಹಾ ಅದು ಸಿಟಿ ಏರಿಯಾದಲ್ಲಿ ಅದು ಹೆಚ್ಚು ಅನುಕೂಲ ಆಗ್ತದೆ.
ಕಂಪ್ಲೀಟ್ಲಿ ಅಂದ್ರೆ it's cleaning sir.
ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಕಸಗಳು ನಮ್ಗೆ ಅವಶ್ಯಕತೆನೆ.
ಹಾ, ಅವಶ್ಯಕತೆನೇ ಸರ್. Okay okay.
ಅದೇ
ಜೊತೆಗೆ ಈ ಭಾಗದ ಸನ್ಮಾನ್ಯ ಶಾಸಕರು ಶಿವರಾಮ್ ಹೆಬ್ಬಾರ್ ಸರ್ ಅವ್ರ ಕಡೆಯಿಂದ ಯಾವ ರೀತಿ ಒಂದು ಸಹಾಯ ಸಹಕಾರ ಸಿಗ್ತಾ ಇದೆ ತಮಗೆ?
ಹ್ಮ್ ಇಲ್ಲ, ನಮ್ಮ ಶಾಸಕರು ಅವರು ಒಂದು ಒಳ್ಳೆ ಕಲ್ಪನೆ ಇಟ್ಕೊಂಡಿರುವಂತ ಶಾಸಕರು.
ಹಾ
ಅವರಿಗೆ ಪ್ರತಿ ಗ್ರಾಮೀಣ ಭಾಗ ನಮಗೆ ನಮ್ಮ ಊರಿನಲ್ಲಿ ಹೇಗೆ ಪರಿಚಯ ಇದೆಯೋ ಆ ಶಾಸಕರಿಗೆ ನಮ್ಮ ಊರಿಂದ ಪ್ರತಿಯೊಂದು ಮನೆ ಪರಿಚಯ ಇದೆ.
ಹಾ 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 ಓಕೆ ಓಕೆ
ಅಷ್ಟೊಂದು ಜನಪ್ರಿಯರಾಗಿದ್ದಾರೆ ಅವರು. ಹಾಗಾಗಿ ನಮ್ಮ ಕಲ್ಪನೆ ಇದೆ, ನಾವು ನಮ್ಮ ಹಿರೇಸರದಲ್ಲಿ ನಮ್ಮ ಹಿತ್ತಲಲ್ಲಿ ಒಂದು ಕೆಲಸ ಆಗ್ಬೇಕಂದ್ರೆ ಆ ಕೆಲಸ ಎಲ್ಲ ನಂಗೆ ಗೊತ್ತದ, ನಾ ಹಾಕೊಡ್ತೇನೆ ಹೇಳುವಂತ ಅಷ್ಟು ಕಲ್ಪನೆ ಇರುವಂತ ಶಾಸಕರು ಅವರು.
ಹಾ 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 ಓಕೆ
ಸಾಕಷ್ಟು ಅನುದಾನ ಅವರ ಅವಧಿಯಲ್ಲಿ ಕೊಟ್ಟಿದ್ದಾರೆ.
ಹ್ಮ್
ಅವರು ಮಂತ್ರಿ ಇರುವಾಗ ತುಂಬಾ ಕೆಲಸಗಳಾಗಿದೆ. ಆದ್ರೂ ತುಂಬಾ ಕೆಲಸ ಆಗಬೇಕಾಗಿತ್ತು.
ಹ್ಮ್ ಹ್ಮ್
ಯಾಕಂದ್ರೆ ಮೊದಲಿಂದ ಗ್ರಾಮೀಣ ಭಾಗ ಭಾಗ ಆದ್ರಿಂದ ತುಂಬಾ ಕೆಲಸಗಳು ಬಾಕಿ ಇದೆ.
ಹ್ಮ್ ಹ್ಮ್
ನಮ್ಮಲ್ಲಿ ರಸ್ತೆ ಇರ್ಬೋದು, ಮಂಚಿಕೆರೆ ಗಣೇಶ್ ಪಾಲು ರಸ್ತೆಗಳಿರ್ಬೋದು.
ಓಕೆ ಹಾ
ರಸ್ತೆ ಎಲ್ಲ ಈಗ ಕಳೆದ ಅವಧಿಯಲ್ಲಿ ನಾಲ್ಕು ಕೋಟಿ ಚಿಲ್ಲರೆ ದುಡ್ಡು ಹಾಕಿ ರಸ್ತೆ ಮಾಡಿಕೊಟ್ಟಿದ್ದಾರೆ.
ಹಾ
ನಮ್ಮ ನಮ್ಮ ಹಿತ್ಲಳ್ಳಿ ರಸ್ತೆ, ಉಮ್ಮಚ್ಕಿ ಟು ಹಿತ್ಲಳ್ಳಿ, ಆ ರಸ್ತೆಯನ್ನು ರೀ ಡಾಂಬರಿ ಮಾಡಿಕೊಟ್ಟಿದ್ದಾರೆ.
ಹಾ ಹಾ ಹಾ
ಮತ್ತೆ ಕೆಲವೊಂದು ಹಳ್ಳಿ ಹಳ್ಳಿಗಳಿಗೆ ಕೆಲವೊಂದು ಕಡೆ ಸಿ ಸಿ ರೋಡ್ಗಳಾಗಿದೆ.
ಹಾ
ಇನ್ನೂ ಸಾಕಷ್ಟು ಆಗಬೇಕು. ಬೇಡಿಕೆಯನ್ನು ಕೊಟ್ಟಿದ್ದೇವೆ, ನೋಡು ಅನುದಾನ ಬಂದರೆ ಮಾಡಿಕೊಡ್ತೇನೆ.
ಓಕೆ ಹಾ
ಈಗ ಸರ್ಕಾರದಿಂದ ಅನುದಾನ ಸ್ವಲ್ಪ ತೊಂದರೆ ಇದೆ, ಸ್ವಲ್ಪ ವೇಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಅಷ್ಟಲ್ಲದೆ ನಮ್ಮ ಪಕ್ಕದಲ್ಲಿ ಎಮ್ ಎಲ್ ಸಿ ಎಮ್ ಎಲ್ ಸಿ ಅವರು ನಮ್ಮೂರವರೇ, ಶಾಂತಾರಾಮ್ ಸಿದ್ದಿ ಅಂತೇಳಿ ನಮ್ಮೂರವರೇ.
ಹಾ ಹಾ ಓಕೆ ಓಕೆ ಹಾ
ಅವರು ಸಾಕಷ್ಟು ಪ್ರಯತ್ನ ಮಾಡಿ ಕೆಲವೊಂದನ್ನು ಹಾಕಿದ್ದಾರೆ.
ಹಾ
ಅವರು ನಮ್ಮ ಪಂಚಾಯತ್ ವ್ಯಾಪ್ತಿಯಾದ್ರಿಂದ ನಮ್ಮ ಪಂಚಾಯತ್ ಸುತ್ತಮುತ್ತಲು ಕೆಲವೊಂದಷ್ಟು ಕೆಲಸಗಳನ್ನ ಅವ್ರ ವ್ಯಾಪ್ತಿಯಲ್ಲಿ ಏನು ಬರ್ತದೆ ಹಾಕೊಟ್ಟಿದ್ದಾರೆ.
ಹ್ಮ್ ಓಕೆ ಓಕೆ.
ಒಂದಷ್ಟು ಹಾಕ್ತಾನೂ ಇದ್ದಾರೆ ಇವಾಗ.
ಸರ್ಕಾರದ ಒಂದು ಇನ್ನೂ ಪ್ರಮುಖ ಯೋಜನೆ ಅಂತಂದ್ರೆ ಒಂದು ರುದ್ರಭೂಮಿಗಳನ್ನ ಮಾಡಿಕೊಡೋದು ಸರ್.
ಹೌದು
ಒಂದು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬೇರೆ ಬೇರೆ ಧರ್ಮದವರು ಇರ್ತಾರೆ.
ಹೌದು
ಅದು ಸರ್ಕಾರ ಏನ್ ಹೇಳುತ್ತೆ, ಅದು ರುದ್ರಭೂಮಿ ಅಲ್ಲ, ಅದೊಂದು ಶಾಂತಿಧಾಮ ತರ ಮಾಡಬೇಕು ಅಂತ. ಅಲ್ಲಿ ಒಂದು ಕಾಂಪೌಂಡ್ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಲೈಟಿನ ವ್ಯವಸ್ಥೆ, ಆ, ಜೊತೆಗೆ ಚಿತಾಗಾರ ಮತ್ತೆ ಕಾಂಪೌಂಡ್ ಹಾಕಿ ಒಂದು ನೀಟಾಗಿ ಎಲ್ಲ ಕಲರಿಂಗ್ ಮಾಡೋದು ಈ ತರ ಎಲ್ಲ ಇದೆ.
ಹೌದು.
ಈಗ ತಮ್ಮ ಗ್ರಾಮ ಪಂಚಾಯತಿಯಲ್ಲಿ ಆ ವ್ಯವಸ್ಥೆ ಯಾವ ತರ ಇದೆ ಸರ್?
ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಇಲ್ಲಿ ತನಕ ಆ ಶವಾಗಾರ ಸಿಸ್ಟಮ್ ಇನ್ನೂ ಸ್ಟಾರ್ಟ್ ಆಗಲಿಲ್ಲ. ಹಂಗಂದ್ರೆ ಸರ್ಕಾರದಿಂದ ಆದೇಶ ಉಂಟು, ಪ್ರತಿ ಗ್ರಾಮದಲ್ಲಿ ಒಂದು ಶವಾಗಾರ ಮಾಡಬೇಕು ಅಂತೇಳಿ.
ಓಕೆ ಹಾ ಹಾ ವಿಶೇಷವಾಗಿ
ಆದ್ರೆ ಸಮಸ್ಯೆ ಅಂದ್ರೆ ನಮ್ದು ಗ್ರಾಮೀಣ ಭಾಗ, ದೂರ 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 ಮನೆಗಳು.
ಓಕೆ ಹಾ
ಈಗ ಒಂದು ಮನೆಯಲ್ಲಿ ಏನಾದ್ರು ಒಬ್ರು ತೀರ್ಕೊಂಡ್ರು ತಗೊಂಡು ಹೋಗ್ತಂದ್ರೆ ಒಂದು ಶವಾಗಾರ ಮಾಡೋ ಅಲ್ಲಿ ತಗೊಂಡು ಹೋಗ್ಲಿಕ್ಕೆ ತುಂಬಾ ಖರ್ಚಾಗ್ತದೆ, ಗಾಡಿಯಲ್ಲಿ ತಗೊಂಡೋಗ್ಬೇಕು.
ಹಾ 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 ಓಕೆ ಓಕೆ
ಹಾಗಾಗಿ ಪ್ರತಿಯೊಬ್ಬರು ಅವ್ರವ್ರದ್ದು ಬೆಟ್ಟ, ಈ ಜಮೀನು ಬೆಟ್ಟ ಆ ಜಾಗದಲ್ಲೇ ಮಾಡ್ತಾ ಇದ್ದಾರೆ.
ಹಾ ಹ್ಮ್ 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 ಹ್ಮ್
ಹಾಗಾಗಿ ನಮ್ಗೆ ತುಂಬಾ ಕಷ್ಟ ಆಗ್ತಾ ಉಂಟು.
ಹ್ಮ್
ಯಾಕಂದ್ರೆ ನಮ್ಮ ಉದಾಹರಣೆ ನಮ್ಮ ಹಿರೇಸರ ಗ್ರಾಮ, ಹಿರೇಸರ ಗ್ರಾಮದಲ್ಲಿ ಒಂದು ಶವಗಾರ ಮಾಡಿದ್ರೆ ನಮ್ಮೊಂದು ಹತ್ತು ಕಿಲೋಮೀಟರ್ ಸುತ್ತಳತೆಯಲ್ಲಿ ಒಂದು ಗ್ರಾಮ.
ಹಾ ಓಕೆ
ಹಾಗಾಗಿ ಎಲ್ಲರೂ ಅಲ್ಲೇ ಬಂದು ಮಾಡ್ಲಿಕ್ಕೆ ತುಂಬಾ ಕಷ್ಟ.
ಹಾ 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 ಹಾ
ಎಲ್ಲ ಮನೆ ಹತ್ರ ಒಂದು ಐನೂರು ಮೀಟ್ರು, ಅರ್ಧ ಕಿಲೋಮೀಟರ್, ಒಂದು ಮುನ್ನೂರು ಮೀಟ್ರು ಅಷ್ಟರಲ್ಲಿ ತಗೊಂಡೋಗಿ ಕೆಲಸ ಮುಗಿಸುವ ವ್ಯವಸ್ಥೆ ಮಾಡ್ತಾರೆ.
Okay okay okay
ಹಾಗಾಗಿ ಅದು ಗ್ರಾಮೀಣ ಭಾಗದಲ್ಲಿ ತುಂಬ ಕಷ್ಟ ಅಂತ ನಂಗೆ ಅನಿಸ್ತದೆ. ಆದರೆ ಸರ್ಕಾರದ ಆದೇಶ ಉಂಟು, ಅದು ನಿಮ್ಮ ಸೆಲೆಕ್ಷನ್ ಮಾಡಬೇಕು ಅಂತೇಳಿ ಕೆಲವೊಂದು ಜಾಗವನ್ನು ಪಾಯಿಂಟ್ ಔಟ್ ಮಾಡಿದ್ದಾರೆ.
ಹ್ಮ್ ಹಾಂ ಹ್ಮ್ ಹ್ಮ್ ಹ್ಮ್
ಪಾಯಿಂಟ್ ಔಟ್ ಮಾಡಿದ್ರೆ ಇನ್ನೂ ವ್ಯವಸ್ಥೆ ಸ್ಟಾರ್ಟ್ ಆಗಲಿಲ್ಲ ಅದು.
ಓಕೆ. ತಾವು ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎಸ್ ಡಿ ಎಂ ಸಿ ಒಂದು ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದಿರಿ.
ಹೌದು.
ತಾವು ಅಧ್ಯಕ್ಷರಾದಾಗ ಅಲ್ಲಿ ಏನೆಲ್ಲ ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿದಿರಿ?
ನಾವು ಅಧ್ಯಕ್ಷರಾದಾಗ ಈಗ ಕುಡಿಯುವ ನೀರಿಗೆ ಬಾವಿ ಸುಧಾರಣೆ ಇರ್ಬೋದು, ಅದನ್ನು ಮಾಡಿದ್ವಿ.
ಹಾ
ಶಾಲೆಗೆ ಏನೇನು ಮೂಲಭೂತ ಸೌಕರ್ಯ ಬೇಕು ಅದನ್ನು ಮೇಲಾಧಿಕಾರಿಗಳಿಗೆ ಬಿ ಅವ್ರ ಹತ್ರ ಅವ್ರ ಹತ್ರ ಇವ್ರ ಹತ್ರ ಮಾತಾಡಿ ಅದು ಮಾಡುವ ವ್ಯವಸ್ಥೆ, ಶಾಲೆಗೆ ಏನೇನು ಬೇಕು ವ್ಯವಸ್ಥೆಯನ್ನು ಮಾಡಿದ್ವಿ.
ಹಾ ಓಕೆ ಹ್ಮ್ ಹಾ
ಆದರೆ ತುಂಬ ಜನಸಂಖ್ಯೆ ಕಡಿಮೆ ಇರುವಂಥ ಶಾಲೆಗಳಾಗಿತ್ತು ಅದು.
ಹ್ಮ್
ಕಾಲಕ್ರಮೇಣ ನನ್ನ ಅವಧಿ ನಂತರ ಒಂದು ಎರಡು ಅವಧಿ ನಂತರ ಶಾಲೆ ಬಂದಾಗ್ಬಿಡ್ತು, ಮಕ್ಕಳೇ ಇಲ್ಲದೆ ಅದು ಬೇರೆ ಕಡೆ ಶಿಫ್ಟ್ ಆಯಿತು.
ಹಾ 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 ಓಕೆ ಓಕೆ ಹಾ
ಅಂಗನವಾಡಿ, ನಮ್ಮೂರಲ್ಲಿ ಒಂದು ಅಂಗನವಾಡಿ ಇತ್ತು, ಮಕ್ಕಳ ಕೊರತೆಯಿಂದ ಅದನ್ನು ಬೇರೆ ಕಡೆ ಶಿಫ್ಟ್ ಮಾಡಿದ್ವಿ.
ಓಕೆ
ಆ ಥರ ಆಗ್ತಾ ಉಂಟು. ನಮ್ಮಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಈಗ ಒಂಥರ ಜನರಲ್ಲೂ ಒಂದು ಹೊಸ ಭಾವನೆ, ನಮ್ಮ ಮಕ್ಕಳನ್ನು ಸಿಟಿ ಶಹರಕ್ಕೆ ಕಳಿಸ್ಬೇಕು ಹೇಳುವಂಥ ಭಾವನೆಯಿಂದ ಶಾಲೆ ಪ್ರೈವೇಟ್ ಸ್ಕೂಲಿಗೆ ಕಳಿಸ್ಬೇಕು ಅಂತ ಭಾವನೆ.
ಹ್ಮ್ ಹಾ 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 ಏನೇ ಆದ್ರೂ ಕೂಡ ಪ್ರೈವೇಟ್ ಸ್ಕೂಲಿಗೆ ಕಳಿಸ್ಬೇಕು ಅಂತ ಹೇಳಿ.
ಆ ಸರ್ಕಾರಿ ಶಾಲೆ ನಮ್ಮಲ್ಲಿ ಇರೋ ಶಾಲೆಗಳೆಲ್ಲ ಒಳ್ಳೆ ಉಂಟು, ಬಿಸಿ ಊಟದ ವ್ಯವಸ್ಥೆ ಉಂಟು, ಸಮವಸ್ತ್ರ ಕೊಡ್ತಾರೆ, ಎಲ್ಲ ವ್ಯವಸ್ಥೆ ಇದ್ದು ಸಮೇತ ಜನರಲ್ಲಿ ನಾವು ಎಷ್ಟು ಹೇಳಿದ್ರು ಅವರು ಭಾವನೆನೇ ಬೇರೆ, ನಮ್ಮ ಮಕ್ಕಳನ್ನ ಬೇರೆ ಕಡೆ ಕಳಿಸ್ಬೇಕು ಆ ಥರ ಒಂದು ಕಲ್ಪನೆಯಲ್ಲೇ ಮಾಡ್ತಾ ಇದ್ದಾರೆ.
ಹಾ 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 ಓಕೆ ಹಾ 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 ಓಕೆ. ವಿಶೇಷವಾಗಿ ಒಂದು ಈಗ ಪ್ರೈವೇಟ್ ಸ್ಕೂಲಲ್ಲಿ ಮಕ್ಕಳಿಗೆ ಎಲ್ಲ ಅಮ್ಯುನಿಟೀಸ್ ಇರುತ್ತೆ ಸರ್, ಅಲ್ಲಿ ಕಂಪ್ಯೂಟರ್, ವಿಶೇಷವಾಗಿ ಸ್ಮಾರ್ಟ್ ಕ್ಲಾಸಸ್ ಎಲ್ಲ.
ಹೌದು
ಅದನ್ನ ಈಗ ಪೂರಕವಾಗಿ ಒಂದು ಸರ್ಕಾರನೂ ಕೂಡ ಮಕ್ಕಳಿಗೆ ಒಂದು ಈ ಕಂಪ್ಯೂಟರೀಕೃತ ಕ್ಲಾಸ್ಗಳನ್ನ ಮಾಡಬೇಕು ಅಂತ ಹೇಳಿ, ಸ್ಮಾರ್ಟ್ ಕ್ಲಾಸಸ್ ಆ ಥರ ಏನಾದರೂ ಆಗಿದೆಯಾ ತಮ್ಮ ಒಂದು?
ಹೌದು. ಅಲ್ಲ, ಆ ಥರ ಬಂದಿದೆ.
ಹಾ
ಈಗ ಶಾಲೆಗಳಿಗೆಲ್ಲ ಕಂಪ್ಯೂಟರ್ ಕೊಟ್ಟಿದ್ದಾರೆ, ಕಂಪ್ಯೂಟರ್ ಕಲಿಸ್ತಾ ಇದ್ದಾರೆ.
ಓಕೆ ಹಾ
ಈಗ ಹೈಟೆಕ್ ಸೌ ಇದು ಬಂದಿದೆ, ಲೈಬ್ರರಿಗಳು ಬಂದಿದೆ ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ.
ಹಾ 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 ಓಕೆ
ಬಂದರೂ ಸಮೇತ ಈ ಸ್ಮಾರ್ಟ್ ಕ್ಲಾಸ್ ಅಂತೆಲ್ಲ ಸಪ್ರೇಟ್ ಆಗಿ ಇನ್ನೂ ತನಕ ಅದನ್ನ ಸ್ಟಾರ್ಟ್ ಆಗಲಿಲ್ಲ.
ಹಾ ಓಕೆ
ಆದ್ರೆ ವ್ಯವಸ್ಥೆಗಳೆಲ್ಲ ಬಂದಿದೆ. ಈಗ ಶಾ ಕನ್ನಡ ಶಾಲೆಯಲ್ಲಿ ಇರ್ಬೋದು, ಹೈಸ್ಕೂಲ್ ಇರ್ಬೋದು, ಈ ಕಂಪ್ಯೂಟರ್ ಕಲಿಸೋದು ಅದೆಲ್ಲ ಮಾಡ್ತಾ ಇದ್ದಾರೆ.
ಹ್ಮ್ ಓಕೆ. ಸುಮಾರು ಇಪ್ಪತ್ತೈದು ವರ್ಷದ ರಾಜಕೀಯ ಜೀವನ, ಸಾಮಾಜಿಕ ಸೇವೆ, ಇನ್ ಮುಂದೆ ತಮ್ಮನ್ನ ತಾವು ಎಲ್ಲಿ ನೋಡ್ಲಿಕ್ಕೆ ಇಷ್ಟಪಡ್ತೀರಿ ಸರ್?
ಅವಕಾಶ ಸಿಕ್ಕರೆ ಮುಂದೆ ಹೋಗ್ಬೇಕು ಅಂತ ಪ್ರತಿಯೊಬ್ಬರಿಗೂ ಇಂಟ್ರೆಸ್ಟ್ ಇರ್ತದೆ.
ಹಾ ಹಾ
ಆದ್ರೆ ಅವಕಾಶಗಳು ಬರಬೇಕು. ಮತ್ತೆ ನಮ್ಮಲ್ಲಿ ಸಮಸ್ಯೆ ಅಂದ್ರೆ ಈ ಗ್ರಾಮ ಪಂಚಾಯತ್ ಇರ್ಬೋದು, ತಾಲೂಕಾ ಪಂಚಾಯತ್ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಇವರುಗಳಿಗೆ ಕೆಟಗರಿ ಫಿಕ್ಸ್ ಮಾಡ್ತಾರೆ.
ಹ್ಮ್ ಹಾ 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 ಹಾ
ಯಾರೋ ಒಬ್ರು ಮುಂದೆ ಹೋಗ್ತಾ ಇರ್ತಾರೆ, ಅಲ್ಲಿ ಮುಂದೆ ಸತಿ ಆ ಕೆಟಗರಿನೇ ಬರುವುದಿಲ್ಲ, ಅವನಿಗೆ ಅವಕಾಶ ತಪ್ಪೋಗ್ಬಿಡ್ತದೆ.
ಓಕೆ ಹ್ಮ್ ಹ್ಮ್ ಹ್ಮ್
ಆದ್ರೆ ಯಾರಿಗೆ ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಉಂಟು, ಯಾರು ಮಾಡ್ತಾ ಇದ್ದಾನೆ ಅವನಿಗೆ ಅವಕಾಶ ಸಿಗುವಾಗ ಆಗಬೇಕು ಸರ್ಕಾರ.
ಹಾ ಹಾ ಜೊತೆಗೆ ಇದ್ರ ಜೊತೆಗೆ ಸರ್ ಈಗ ಆ, ಈ ಒಂದು ಕೆಟಗರಿನೂ ಕೂಡ ಏನು ತಾವು ನೆಸಸರಿ ಅಂತ ಹೇಳ್ತೀರಾ ಸರ್? ಯಾಕಂದ್ರೆ ಈಗ ಗ್ರಾಮ ಪಂಚಾಯತಿಲಿ ಅಟ್ಲೀಸ್ಟ್ ಒಂದು ಸದಸ್ಯರಾಗ್ಲಿ ಅಧ್ಯಕ್ಷರಾಗ್ಲಿ ಅವರಿಗೆ ಏನೇನು ಯೋಜನೆಗಳಂತ ಅದೊಂದು ಅರ್ಥನೂ ಆಗ್ಬೇಕಾಗಿದೆ, ಮನವರಿಕೆನೂ ಆಗ್ಬೇಕಾಗಿದೆ.
ಹೌದು
ಅದ್ರ ಬಗ್ಗೆ ಏನಂತೀರಿ ಸರ್? ಅಂದ್ರೆ ಕೆಲವೊಂದ್ಸಲ ಏನೂ ಎಕ್ಸ್ಪೀರಿಯನ್ಸೇ ಇಲ್ಲ, ಅದ್ರ ಬಗ್ಗೆ ನಾಲೆಜೇ ಇಲ್ಲ, ಅಂಥವರು ಕೂಡ ಅಂದ್ರೆ ಈ ಒಂದು ಅಧ್ಯಕ್ಷರಾಗಿ ಏನೋ ಜವಾಬ್ದಾರಿನ ತಗೊಂತಾರೆ.
ಹ್ಮ್
ಅವಾಗೆಲ್ಲ ಕೆಲಸ ಎಲ್ಲ ಯಾವ ತರ ಸಾಗುತ್ತೆ ಸರ್?
ಅದು ಈಗ ಕೆಟಗರಿ ಮುಖಾಂತರ ಬಂದಿರ್ತಾರೆ, ಅಥವಾ ಜನರಲ್ ಆಗಿ ಬಂದ್ರು ಕೆಲವು ಬೇಕೆ ಬಾಕಿ ಅನುಭವಗಳು ಇರುವುದಿಲ್ಲ.
ಹಾ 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 ಹಾ
ಅದು ಅದಕ್ಕೆಲ್ಲ ಟ್ರೈನಿಂಗ್ ಅಂತ ಕೊಡ್ತಾರೆ. ಈ ತಾಲೂಕು ಪಂಚಾಯತಿಯಲ್ಲಿ ಕರ್ಕೊಂಡೋಗಿ ತಿಂಗಳ ಎರಡು ತಿಂಗಳಿಗೆ ಒಂದ್ಸತಿ ಎರಡು ದಿವಸ ಮೂರು ದಿವಸ ಟ್ರೈನಿಂಗ್ ಕೊಡ್ತಾರೆ.
ಹಾ ಹಾ ಓಕೆ.
ಹೀಗೆ ಮಾಡಬೇಕು, ಹೀಗೆ ಮಾಡಬೇಕು, ಆ ಟ್ರೈನಿಂಗ್ ಕೊಡ್ತಾರೆ.
ಹಾ ಹ್ಮ್ ಹಾ
ಆದ್ರೂ ಸಮೇತ ಇದೇನಾಗ್ತದೆ, ಆ ಕೆಟಗರಿ ಬಂದವರು ಅವ್ರಿಗೇನು ಅನುಭವ ಇರುವುದಿಲ್ಲ.
ಹಾ
ಅಧಿಕಾರಿಗಳು, ಪಿ ಡಿ ಅವರು, ಸೆಕ್ರೆಟರಿ ಅವರು, ಅವ್ರು ಏನು ಹೇಳ್ತಾರೆ ಅದು ಮಾಡ್ತಾರೆ.
ಹಾ
ಅವರು ಮೇಲಧಿಕಾರಿಗಳು ಏನು ಹೇಳ್ತಾರೆ ಅದನ್ನ ಹೇಳ್ಬಿಡ್ತಾರೆ.
ಓಕೆ ಓಕೆ ಹಾ ಹಾ ಹಾ
ನಮ್ಗೆ ಅನಿವಾರ್ಯ ಆಗ್ಬಿಡ್ತದೆ ಅವಾಗ. ನಮ್ಮಲ್ಲಿ ಆ ಥರ ಇಲ್ಲ. ನಮ್ಮಲ್ಲಿ ಅಧಿಕಾರಿಗಳಿಗೆ ನಾವೇ ಕನ್ವಿನ್ಸ್ ಮಾಡ್ತೇವೆ, ಹೀಗೆ ಆಗ್ಬೇಕು, ನಮ್ಮ ಗ್ರಾಮದಲ್ಲಿ ಹೀಗೆ ಆಗಬೇಕು, ಅದು ಹೊಂದಾಣಿಕೆ ಮಾಡ್ಕೊಂಡು ಒಳ್ಳೆ ರೀತಿಯಿಂದ ಕೆಲಸ ಮಾಡ್ತಾ ಇದ್ದಾರೆ.
ಹಾ ಹ್ಮ್ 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 ಓಕೆ. ತಾವು ತಮ್ಮ ಒಂದು ಅನುಭವದ ಮುಖಾಂತರ ಇನ್ ಬರುವಂತ ಒಂದು ಜನರೇಷನ್ಗೆ ಏನೊಂದು ಕಿವಿ ಮಾತು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಹ್ಮ್ ಈಗ ಇದ್ರ ಬಗ್ಗೆ ಕಿವಿ ಮಾತು ಹೇಳ್ಬೇಕಂದ್ರೆ,
ಹಾ
ಈಗ ಇವತ್ತಿನ ಯಂಗ್ಸ್ಟರ್ಸು ಹೆಚ್ಚಿನ ಪ್ರಮಾಣದಲ್ಲಿ ಈ ರಂಗಕ್ಕೆ ಬರಬೇಕು.
ಹಾ ಓಕೆ.
ಈ ರಾಜಕೀಯ ರಂಗ ಅನಿಸಿಕೆ ಅನಿಸಿಕೆ ರಾಜಕೀಯ ರಂಗಕ್ಕೆ ಬರಬೇಕು.
ತಮ್ಮ ಅನಿಸಿಕೆ ಆಕ್ಚುಲಿ. ಹಾ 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 ಹಾ
ಯಾಕಂದ್ರೆ ಈ ಭ್ರಷ್ಟಾಚಾರಗಳು, ಆ ಯಾವುದಕ್ಕೂ ದುಡ್ಡು ಹಾಕ್ತಾರೆ, ಕೆಲಸನೇ ಆಗಿರುದಿಲ್ಲ.
ಹಾ
ಉದಾಹರಣೆ, ನಮ್ಮೂರು ರಸ್ತೆ ಮಾಡಿದಂತೆ ಬಿಲ್ ಆಗಿರ್ತದೆ, ರಸ್ತೆನೇ ಆಗಿರುದಿಲ್ಲ.
ಹಾ ಹಾ
ಅದನ್ನ ನೋಡುವಂತ ಕೆಲಸ ಮಾಡಬೇಕು.
ಹ್ಮ್
ಅದನ್ನ ಮಾಡಿದಾಗ ಊರಿಗೆ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಉಂಟು, ಸಾಮಾಜಿಕ ಎಲ್ಲರಿಗೂ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಉಂಟು.
ಹ್ಮ್ ಹ್ಮ್
ಹಾಗಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಯುವಕರು ಮುಂದೆ ಬರ್ಬೇಕಿದು.
ಹ್ಮ್ ಹ್ಮ್ ಹ್ಮ್
ಈಗ ಯಾರೊಬ್ಬರು ಬಂದಿದ್ದಾನಂತ ಅವನ ಮೇಲೆ ಬಿಟ್ಟು ಸುಮ್ಮನೆ ಕೂತ್ಕೊಳ್ಳೋದಲ್ಲ, ಅವನು ಏನ್ ಮಾಡ್ತಾ ಇದ್ದಾನೆ, ಅವಶ್ಯಕತೆ ಉಂಟೋ ಇಲ್ಲ, ಅವಶ್ಯಕತೆ ಇದ್ದ ಕೆಲಸ ಮಾಡ್ತಾ ಇದ್ದಾನೋ ನೋಡುವಂತ ಕೆಲಸವನ್ನು ಊರಿನವರು ಯುವಕರಿಂದ ಆಗ್ಬೇಕು.
ಓಕೆ. ಹ್ಮ್ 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 ಓಕೆ.
ಅವ್ರು ಮುಂದೆ ಬಂದಾಗ ಮಾತ್ರ ಈ ವ್ಯವಸ್ಥೆ, ಈ ಗ್ರಾಮ ಸರ್ಕಾರ, ಇದು ಗ್ರಾಮ ಪಂಚಾಯತ್ ಅಂದ್ರೆ ಗ್ರಾಮ ಸರ್ಕಾರ ವ್ಯವಸ್ಥೆ, ಗ್ರಾಮದವರೇ ಇದ್ದು ಗ್ರಾಮ ಪ್ರತಿನಿಧಿನ ಆಯ್ಕೆ ಮಾಡೋದು, ಅವರೇ ಇದ್ದು ಆಡಳಿತ ಮಾಡೋದು, ಆ ವ್ಯವಸ್ಥೆ ಆಗ್ಬೇಕು ಅಂದ್ರೆ ಊರವರು ಹೆಚ್ಚಿನ ಪ್ರಮಾಣದಲ್ಲಿ ಬರಬೇಕು.
ಹ್ಮ್ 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 ಹಾ ಹ್ಮ್
ಅವ್ರು ಬರ್ಲಿ ಅಂತೇಳಿ ನಾನು ಹೇಳ್ತೇನೆ.
ತುಂಬಾ ಸಂತೋಷ ಸರ್.
ನಮಸ್ಕಾರ.
ಆ, ಕರೋನಾ ಅಂತ ಒಂದು ಮಹಾಮಾರಿ ರೋಗ ಬಂದಿತ್ತು.
ಹಾ ಹೌದು.
ಆ ಒಂದು ಟೈಮಲ್ಲಿ ಈ ಭಾಗದ ಪ್ರಮುಖರಾಗಿ ತಾವು ಏನೊಂದು ಸಲಹೆ ಸೂಚನೆ ಕೊಟ್ರಿ, ಜೊತೆಗೆ ತಮ್ಮ ಒಂದು ಹಿರಿಯ ಮುಖಂಡರಿಂದ ಏನಾದರೂ ಕಿಟ್ ವಿತರಣೆ ಮಾಡೋದಾಗ್ಲಿ, ಸ್ಯಾನಿಟೈಸರ್ ಈ ತರ ಮಾಸ್ಕ್ಗಳನ್ನು ವಿತರಣೆ ಮಾಡೋದಾಗ್ಲಿ, ಇಂಥ ಕೆಲಸ ಯಾವ ತರ ನಡೀತಾ ಬಂತು?
ಇಲ್ಲ, ಕರೋನಾ ಟೈಮಲ್ಲಿ ತುಂಬಾ ತೊಂದರೆ ಆಗಿತ್ತು.
ಹಾ
ಒಂದು ಐದಾರು ತಿಂಗಳ ಲಾಕ್ಡೌನು.
ಹ್ಮ್
ಆ ಟೈಮಲ್ಲಿ ನಾವು ಗ್ರಾಮ ಪಂಚಾಯತ್ ಸದಸ್ಯರು, ನಮ್ಮ ಅಭಿವೃದ್ಧಿ ಅಧಿಕಾರಿಗಳು ಎಲ್ಲ ಸೇರಿಕೊಂಡು ಪ್ರತಿ ಊರೂರಲ್ಲಿ ಈ ಆಶಾ ಕಾರ್ಯಕರ್ತರು ಇರ್ಬೋದು ಅಥವಾ ಹೆಲ್ತ್ ಡಿಪಾರ್ಟ್ಮೆಂಟಿಂದ ನರ್ಸ್ಗಳು ಇರ್ಬೋದು, ಅವರು ಕರ್ಕೊಂಡು ಎಲ್ಲ ಕಡೆ ಚೆಕ್ ಮಾಡಿಸ್ದ್ವಿ.
ಹಾ ಹಾ ಓಕೆ. ಹಾ ಹ್ಮ್ ಹ್ಮ್
ನಮ್ಮೂರಲ್ಲೇ ಕರೋನಾ ಬಂದ್ಬಿಟ್ಟಿತ್ತು. ನನ್ನ ಪಂಚಾಯತ್ ವ್ಯಾಪ್ತಿಯಲ್ಲಿ ಮೂರು ಜನ ಡೆತ್ ಆದ್ರು ಕರೋನಾದಲ್ಲಿ.
ಓಹೋ ಹೋ ಓಹೋ
ಆ ಟೈಮಲ್ಲಿ ಅಲ್ಲಿ ಹೋಗಿ ಅವ್ರನ್ನೆಲ್ಲ ಕ್ವಾರಂಟೈನ್ ಮಾಡಿಸೋದು, ಅಕಸ್ಮಾತ್ ಸೀರಿಯಸ್ ಆದವರಿಗೆ ಅವರಿಗೆ ಆಂಬುಲೆನ್ಸ್ ಮುಖಾಂತರ ತಗೊಂಡೋಗಿ ಕೂರಿಸೋದು.
ಹ್ಮ್ ಹ್ಮ್ ಹ್ಮ್
ಆ ಟೈಮಲ್ಲಿ ನಮ್ಮ ಶಾಸಕರು ವಿಶೇಷವಾಗಿ ಅವ್ರದ್ದೇ ಸ್ವಂತ ಖರ್ಚಿಂದ ನಮ್ಮ ಭಾಗದಲ್ಲಿ ಒಂದು ಆಂಬುಲೆನ್ಸ್ ಇಟ್ಟಿದ್ರು.
ಹ್ಮ್ ಹಾ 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 ಹಾ
ಎಷ್ಟೊತ್ತಿಗೆ ಫೋನ್ ಮಾಡಿದ್ರು ಆ ಆಂಬುಲೆನ್ಸ್ ಬರಬೇಕು, ಆ ತರ ವ್ಯವಸ್ಥೆ ಮಾಡಿದ್ರು.
ಓಕೆ ಓಕೆ. ಹಾ ಹ್ಮ್
ನಿರಂತರ ಅವ್ರ ಸಂಪರ್ಕ ಇಟ್ಕೊಂಡು ತಾಲೂಕು ಆಸ್ಪತ್ರೆಯಲ್ಲಿ ಯಾರಿಗೂ ಆರಾಮಿಲ್ಲ ಅಂತ ತಗೊಂಡೋದ್ರೆ ಬೆಡ್ ಇಲ್ಲ ಅಂತ ಹೇಳ್ತಾರೆ.
ಹಾ
ನಮ್ಮ ಶಾಸಕರು ನಮ್ಗೊಂದು ಆದೇಶನೇ ಮಾಡಿದ್ರು, ಏನೇ ಸಮಸ್ಯೆ ಆದ್ರೂ ನನಗೆ ಫೋನ್ ಮಾಡಿ ಮಾಡ್ತೇನೆ ಅಂತೇಳಿ.
ಹಾ ಹ್ಮ್ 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 ಓಕೆ.
ಅವ್ರಿಗೆ ಫೋನ್ ಮಾಡಿ ಆ ಬೆಡ್ ವ್ಯವಸ್ಥೆ ಮಾಡಿಸೋದಿರ್ಬೋದು, ಅಥವಾ ಈ ಊರನ್ನ ಊರನ್ನೇ ಬ್ಲಾಕ್ ಮಾಡೋದು.
ಹಾ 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 ಓಕೆ.
ಈಗ ನಮ್ಮೂರಲ್ಲಿ ಡೆತ್ ಆದ್ರು ಆ ಊರನ್ನೇ ಬ್ಲಾಕ್ ಮಾಡಿದ್ವಿ ಊರಲ್ಲಿ, ಆ ತರ ಮಾಡೋದು.
ಹಾ
ಮಾಸ್ಕ್ಗಳನ್ನ ಎಲ್ಲಿ ಹೋದ್ರು ಮಾಸ್ಕ್ ಹಾಕೊಂಡು ಹೋಗ್ಬೇಕು.
ಹಾ.
ಊರಿಗೆ ಯಾರು ಹೊಸ ಜನ ಬಂದ ಅಂದ್ರೆ ಅವ ಎಲ್ಲಿಂದ ಬಂದ, ಯಾಕೆ ಬಂದ, ಅವನನ್ನು ವಿಚಾರಣೆ ಮಾಡುವಂಥದ್ದು, ಆ ಥರ ಆ ಥರ ಮಾಡಿದ್ವಿ.
ಹ್ಮ್. ವಿಚಾರಣೆ ಮಾಡೋದು, ಕೇಳೋದೆಲ್ಲ ಅಷ್ಟೊಂದು ಕಾಳಜಿ ತಗೊಂಡು. ಓಕೆ.
ಊರವರೆಲ್ಲ ಸೇರಿ ಊರವರು ತುಂಬಾ ಸಹಕಾರ ಕೊಟ್ಟರು ಆ ಟೈಮ್ನಲ್ಲಿ.
ಹಾ ಹಾ
ಊರವ್ರು ಇರ್ಬೋದು, ನಮ್ಮ ಅಭಿವೃದ್ಧಿ ಅಧಿಕಾರಿಗಳಿರ್ಬೋದು, ಹೆಲ್ತ್ ಡಿಪಾರ್ಟ್ಮೆಂಟ್ ಇರ್ಬೋದು, ತುಂಬಾ ಸಹಕಾರ ಕೊಟ್ಟರು.
ಹಾ. ಹಾ. ಓಕೆ.
ಆತ ಆದ್ರೂ ಸಮೇತ ನಮ್ಮಲ್ಲಿ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ಮೂರು ಜನ ಡೆತ್ ಆಗ್ಬಿಟ್ರು.
ಓಹೋ ಹೋ.
ಹಾಗಾಗಿ ತುಂಬಾ ಆ ಟೈಮಲ್ಲಿ ಕಷ್ಟ ಆಯಿತು. ಆದ್ರೂ ಸಮೇತ ಅವರಿಗೆ ಆಹಾರದ ಕಿಟ್ಟು ವ್ಯವಸ್ಥೆ, ಹೋಗ್ಲಿಕ್ಕೆ ಆಗುದಿಲ್ಲ, ಕೋಆಪರೇಟಿವ್ ಸೊಸೈಟಿ ಹೋಗಿ ಸಾಮಾನುಗಳು ತರಬೇಕು, ತರ್ಲಿಕ್ಕೆ ಆಗುದಿಲ್ಲ, ಹೆರ ಬೀಳ್ಲಿಕ್ಕೆ ಆಗುದಿಲ್ಲ.
ಹಾ. ಹ್ಮ್ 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 ಹ್ಮ್.
ಆ ಟೈಮಲ್ಲಿ ನಾವೇ ಸಮೇತ ಸ್ವಂತವಾಗಿ ನಾವು ತಂದು ಅವ್ರ ಮನೆ ಗೇಟ್ ತನಕ ಮುಡಿಸುವ ವ್ಯವಸ್ಥೆ.
Okay okay okay.
ಮತ್ತೆ ಯಾರಿಗೋ ಬೇರೆ ಬೇರೆ ಕಾಯಿಲೆಗಳಿಂದ ನಡೀತಾ ಇರ್ತಾರೆ, ಅವರಿಗೆ ಔಷಧಿ ತರಬೇಕು, ಅವ್ರು ಚೀಟಿ ಕೊಟ್ಟರು ಸಾಕು, ನಾವು ತಂದು ಕೂಡ ಮುಡಿಸುವ ವ್ಯವಸ್ಥೆ.
ಹಾ ಹಾ. ಹ್ಮ್ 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 ಹ್ಮ್.
ಆ ಥರ ನಮ್ಮ ಎಲ್ಲ ಸದಸ್ಯರು ಎಲ್ಲ ಸೇರ್ಕೊಂಡು ತುಂಬಾ ಕೆಲಸ ಮಾಡಿದ್ದೇವೆ ಆ ಟೈಮ್ನಲ್ಲಿ.
ತುಂಬ ಸಂತೋಷ ಸರ್. ಈ ಥರ ಸಾಕಷ್ಟು ಒಂದು ಸ್ಫೂರ್ತಿದಾಯಕ ಕೆಲಸ ಕಾರ್ಯಗಳನ್ನು ಮಾಡಿದ್ದೀರಿ. ಇಪ್ಪತ್ತೈದು ವರ್ಷ ಆಯಿತು ಸಾಮಾಜಿಕ ಸೇವೆ ಮಾಡ್ತಾ, ಸಾಕಷ್ಟು ಅಂತಂದ್ರೆ ಸಮಾಜಮುಖಿ ಕೆಲಸ ಕಾರ್ಯಗಳು ನಡೀತಾ ಬರ್ತಾ ಇದೆ. ಬಟ್ ಆ ಊರಲ್ಲಿ ಏನಾದರೂ ಒಂದು ವಿಶೇಷವಾದ ಒಂದು ಕೆಲಸ ಕಾರ್ಯಗಳು ನಡೀತದೆ, ಜಾತ್ರೆ ನಡೀತದೆ, ದೇವಸ್ಥಾನದ ಕೆಲಸ ಕಾರ್ಯಗಳು ನಡೀತದೆ, ಜೊತೆಗೆ ಮಕ್ಕಳೇನಾದ್ರು ಒಂದು ಕ್ರೀಡೆಗಳನ್ನು ಆಯೋಜನೆ ಮಾಡ್ತಾರೆ, ಆ, ಏನಾದರೂ ಕ್ರಿಕೆಟ್ ಪಂದ್ಯಾವಳಿ ಆಗ್ಬೋದು, ವಾಲಿಬಾಲ್ ಆಗ್ಬೋದು, ಏನಾದರೂ ಟೂರ್ನಮೆಂಟ್, ಅಂತ ಒಂದು ಸಂದರ್ಭದಲ್ಲಿ ಅವ್ರೇನಾದರೂ ಒಂದು ತಮ್ಮಿಂದ ಸಹಾಯವನ್ನ ಯಾಚಿಸಿ ಬರ್ತಾರೆ, ಏನಾದ್ರು ಒಂದು ಬಹುಮಾನವನ್ನ ಸ್ಪಾನ್ಸರ್ ಮಾಡಬೇಕು, ಇಲ್ಲ ಜೊತೆಗೆ ಊರಲ್ಲಿ ಏನು ಕಾರ್ಯಕ್ರಮ ನಡೆಯುವಲ್ಲಿ ತಮ್ಮನ್ನ ತಾವು ಯಾವ ರೀತಿ ತೊಡಗಿಸ್ಕೊಳ್ತೀರಿ?
ಹ್ಮ್ ಹೌದು ಹೌದು. ಇಲ್ಲ, ಅವ್ರ ಅವ್ರ ಸಂಗಡ ನಾವು ತುಂಬಾ ಒಳ್ಳೆ ರೀತಿಯಿಂದ ಮಾಡ್ತಾ ಇದ್ದೇವೆ.
ಹಾ.
ಊರಲ್ಲಿ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಮಾಡ್ತಾರೆ, ವಾಲಿಬಾಲ್ ಟೂರ್ನಮೆಂಟ್ ಮಾಡ್ತಾರೆ.
ಓಕೆ.
ಆದ್ರೆ ನಮ್ಮ ಅನುದಾನದಲ್ಲೇ ಕೊಡ್ತಾ ಹೋದ್ರೆ ನಾವು ನಮ್ಮ ದುಡಿಮೆ ದುಡ್ಡನ್ನು ಅದಕ್ಕೆ ಹಾಕ್ಬೇಕಾಗ್ತದೆ, ಅದನ್ನು ಮಾಡೋದು ತುಂಬಾ ಕಷ್ಟ.
ಹಾ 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 ಹಾ. ಓಕೆ.
ಆದ್ರೆ ನಾವು ಹೀಗೆ ಕೊಡ್ಲಿಕ್ಕೆ ಹೋದ್ರೆ ಆ ದುಡ್ಡು ತೆಗಿಲಿಕ್ಕೆ ಭ್ರಷ್ಟಾಚಾರ ಮಾಡ್ಲೇಬೇಕು.
ಹಾ ಹಾ ಹಾ.
ನಾವು ಭ್ರಷ್ಟಾಚಾರ ಆಗ್ತದೆ, ಅದ್ರ ವಿರುದ್ಧ ಹೋರಾಟ ಮಾಡೋ ಸಲುವಾಗಿ ನಾವು ಬಂದಿದ್ದು.
ಹ್ಮ್ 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 ಹ್ಮ್.
ಆ ದೃಷ್ಟಿಯಿಂದ ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಾವು ಎಲ್ಲರಿಗೂ ಹಾಗೆ ಕೇಳಲಿಕ್ಕೆ ಬಂದವರಿಗೆಲ್ಲ ಹಾಗೆ ಹೇಳ್ಬಿಡ್ತೇವೆ, ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕ್ರೀಡೆ ಸಲುವಾಗಿ ಏನು ಕೊಡ್ಲಿಕ್ಕೆ ಸಾಧ್ಯ ಉಂಟು ಅದನ್ನ ಪಂಚಾಯತಿಯಿಂದ ಕೊಡ್ತೇವೆ ನಾವು.
ಹಾ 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 ಹಾ.
ಅದರಿಂದ ಈಗ ಉದಾಹರಣೆ ಕ್ರೀಡೆ ಮಾಡ್ತಾರೆ, ಅದಕ್ಕೆ ಊಟೋಚ ಊಟೋಪಚಾರ ವ್ಯವಸ್ಥೆ ಅದಕ್ಕೆ ನಾವು ಪಂಚಾಯತಿಂದ ಕೊಡ್ತೇವೆ.
ಓಕೆ. ಹಾ ಹಾ ಹಾ. ಪಂಚಾಯತಿಯಿಂದನೇ ವ್ಯವಸ್ಥೆ ಮಾಡ್ತಾರೆ.
ಹಾ, ಪಂಚಾಯತಿಯಿಂದ ವ್ಯವಸ್ಥೆ ಮಾಡ್ತೇವೆ.
ಓಕೆ ಓಕೆ.
ನಮ್ಮಲ್ಲಿ ಆ ಪದ್ಧತಿ. ಈಗ ಒಂದು ಒಂದು ಟೂರ್ನಮೆಂಟ್ ನಡೀತಾ ಅಂದ್ರೆ ಪಂಚಾಯತಿಂದ ಕ್ರೀಡೆ ಸಲುವಾಗಿ ನಾವು ಕ್ರೀಡೆ ಸಲುವಾಗಿ ಆರೋಗ್ಯ ಸಲುವಾಗಿ ಎಲ್ಲ ಸಪರೇಟ್ ಮಾಡಿಟ್ಟಿರ್ತೇವೆ.
ಹಾ ಹಾ. ಓಕೆ ಓಕೆ ಓಕೆ.
ಆ ದುಡ್ಡನ್ನು ಅದಕ್ಕೆ ಕೊಟ್ಟು, ಮತ್ತೆ ವೈಯಕ್ತಿಕವಾಗಿ ನಮ್ಮ ಹತ್ರ ಕೇಳಬೇಡಿ, ಯಾಕಂದ್ರೆ ವೈಯಕ್ತಿಕ ನೀವು ಕೇಳ್ತೀರಿ ನಾವು ಕೊಡ್ತೇವೆ ಅಂದ್ರೆ ಇದು ಇವತ್ತು ನೀವು ಮಾಡ್ತೀರಿ, ನಾಳೆ ಮತ್ತೊಬ್ರು ಮಾಡ್ತಾರೆ, ನಾವು ಎಲ್ಲಿಂದ ದುಡ್ಡು ತಂದು ಕೊಡೋದು?
ಹಾ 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 ಹಾ.
ಆ ದುಡ್ಡು ಕೊಟ್ಟ ಕೂಡಲೇ ನಾವು ದುಡ್ಡು ತೆಗಿಲಿಕ್ಕೆ ಪ್ರಯತ್ನ ಪಡಬೇಕು.
ಹೌದು ಹೌದು ಹೌದು.
ಅದು ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಆ ಥರ ಮಾಡಿದ್ರೆ ವೈಯಕ್ತಿಕ ನಾವು ಯಾರಿಗೂ ನಾವು ಕೊಡೋದಿಲ್ಲ.
ಹಾ ಹಾ ಹಾ. ಹ್ಮ್ ಹ್ಮ್
ನಾ ಉದಾಹರಣೆ ನಿಮ್ಗೆ ಹೇಳ್ಬೇಕಂದ್ರೆ, ನಾ ಇಲೆಕ್ಷನ್ ಸಹಿತ ಒಂದು ರೂಪಾಯಿನೂ ಖರ್ಚು ಮಾಡಿ ಆರ್ಸ್ ಬಂದವನಲ್ಲ
ಹ್ಮ್ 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 ಹ್ಮ್.
ಇಲೆಕ್ಷನ್ ಸಹಿತ. ಅಂದ್ರೆ ಜನರಿಗೆ ಭಾವನೆ ಇತ್ತು ನಾ ಆರಿಸ್ತಿರ್ಬೇಕು, ಹಾ ಸೇವೆ, ಹೌದು, ಜನರಿಗೆ ಆ ಭಾವನೆ ಇತ್ತು, ಆ ದೃಷ್ಟಿಯಿಂದ ನಾವು ಬಂದಿದ್ದು.
ಕಂಪ್ಲೀಟ್ ಅಂತಂದ್ರೆ ಸೇವೆ, ಸೇವೆಯ ಮನೋಭಾವನೆ. ಹಾ ಹಾ. ಓಕೆ.
ಹಾಗಾಗಿ ನಮಗೆ ಉದ್ದೇಶ ಅಲ್ಲೇನೋ ಮಾಡ್ಕೊಂಡು ಏನೋ ಮಾಡ್ಬೇಕು ಅನ್ನೋ ಉದ್ದೇಶ ನಮ್ದಲ್ಲ.
ಹಾ.
ಈಗ ಜನರ ದುಡ್ಡು ಜನರಿಗೆ ಮುಟ್ಟಬೇಕು, ಆ ದೃಷ್ಟಿಯಿಂದ ಮಾಡ್ತಾ ಇದ್ದೇವೆ.
ಓಕೆ. ಬಟ್ ಏನು ವ್ಯವಸ್ಥೆ ಇದೆ ಅದರಲ್ಲಿ ಅವರಿಗೆ.
ಅದರಲ್ಲಿ ನಮ್ಮಲ್ಲಿ ವ್ಯವಸ್ಥೆ ಏನಿದೆ, ನಮ್ಮ ಪಂಚಾಯತಲ್ಲಿ ಎಷ್ಟು ಕೊಡ್ಬೋದು, ಈ ಕೆಲಸಕ್ಕೆ ಎಷ್ಟು ಕೊಡ್ಬೋದು ಅಷ್ಟು ನಾವು ಪಂಚಾಯತಿಂದಲೂ ಕೊಡ್ತೇವೆ.
ಹಾ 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 ಹಾ. ಹ್ಮ್.
ಅದು ನಮ್ಮ ಅಷ್ಟು ಸದಸ್ಯರ ಸಹಕಾರನೂ ಆ ಥರ ಇದೆ, ಎಲ್ಲರೂ ಒಂದೇ ಥರ ಇದ್ದಾರೆ, ಆ ಥರ ಮಾಡ್ತಾ ಇದ್ದೇವೆ.
ಓಕೆ ಓಕೆ ಓಕೆ. ಹಾ ಹಾ ಹಾ. ತುಂಬ ಸಂತೋಷ ಸರ್. ಕೊನೆಯದಾಗಿ ತಮ್ಮ ಗ್ರಾಮ ಪಂಚಾಯಿತಿಯ ಜನತೆಗೆ, ಮತ ಬಾಂಧವರಿಗೆ ಏನೊಂದು ಸಂದೇಶ ಹೇಳಲಿಕ್ಕೆ ಬಯಸ್ತೀರಿ?
ಅವರಿಂದ ಇಷ್ಟು ಪ್ರೀತಿ ಸಿಕ್ಕಿದೆ, ಸಹಕಾರ ಸಿಕ್ಕಿದೆ, ಉಪಾಧ್ಯಕ್ಷರಾದ್ರಿ, ಈಗ ಅಧ್ಯಕ್ಷರಾಗಿದ್ದೀರಿ, ಏನ್ ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ ಸರ್?
ಅದೇ ಈ ನಮ್ಮ ಗ್ರಾಮ ಪಂಚಾಯತ್ ಭಾಗದ ಜನರಿಗೆ ಅಂದ್ರೆ ಆಕ್ಚುಲಿ ಮತದಾರರಿಗೆ ಮತದಾರರಿಗೆ ಹೇಳೋದು ಇಷ್ಟೇ ಅಂದ್ರೆ, ಇನ್ನು ಮುಂದೆ ಕೆಟಗರಿ ನಮ್ಮದು ಬರ್ಬೋದು ಅಥವಾ ಬೇರೆ ಬರ್ಬೋದು, ಯಾರೇ ಬರಲಿ ಒಳ್ಳೆಯವ್ರನ್ನ ಆರಿಸ್ತಾನೆ, ಒಳ್ಳೆ ಕೆಲಸ ಆಗಲಿ.
ಹಾ ಹ್ಮ್ ಹ್ಮ್ ಹಾ ಹ್ಮ್
ಮತ್ತೆ ಅವರಿಂದ ವೈಯಕ್ತಿಕವಾಗಿ ಏನೋ ನೀವು ಕೇಳ್ಕೊಂತ ಅವರನ್ನ ಭ್ರಷ್ಟಾಚಾರ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡದೆ ಸ ಪಂಚಾಯತಿಂದ ಏನು ಬರ್ತದೆ ಅದನ್ನ ಸರಿಯಾಗಿ ವಿತರಣೆ ಆಗುವಂತ ನೋಡಿಕೊಂಡು ಅವ್ನು ಏನು ಕೆಲಸ ಮಾಡ್ತಾನೆ, ಅವ್ನು ಏನು ಮಾಡ್ತಾ ಇದ್ದಾನೆ ಅದ್ರ ಬಗ್ಗೆ ಲಕ್ಷ್ಯ ಇರಲಿ.
ಹಾ ಹ್ಮ್ ಹ್ಮ್ ಹ್ಮ್
ಈ ಪಂಚ ಸರ್ಕಾರಿ ವ್ಯವಸ್ಥೆಯಾಗಿ ಎಲ್ಲೋ ಏನೋ ಮಾಡ್ತಾನೆ ಅಂತ ನಾವು ಸುಮ್ಮನೆ ಕೂತ್ಕೊಳ್ಳೋದಲ್ಲ.
ಹ್ಮ್ ಹ್ಮ್
ಮತ್ತೆ ಒಂದು ಕಲ್ಪನೆ ಬೇಕು, ನಮ್ಮ ಊರಿಗೆ ರಸ್ತೆ ಆಗಲಿಲ್ಲ, ಅದಾಗಲಿಲ್ಲ, ಇವು ಮಾಡ್ಕೊಡ್ಲಿಲ್ಲ ಹೇಳ್ಬೇಕಾದ್ರೆ ಆ ಪಂಚಾಯತಿಲಿ ಅನುದಾನಗಳು ಎಷ್ಟು, ಅವು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾನೆ, ಆ ಕೆಲಸ ಅವ್ರು ಮಾಡಿಸ್ಬೋದು ಹೇಗೆ, ಆ ಕಲ್ಪನೆ ಇಟ್ಕೊಂಡು ಸಾಮಾಜಿಕವಾಗಿ ಜನರು ಪ್ರಜ್ಞಾವಂತರಿದ್ದೀರಿ, ಎಲ್ಲರೂ ಅದೇ ರೀತಿಯಿಂದ ನಡ್ಕೊಂಡು ಒಳ್ಳೆಯ ಆರಿಸ್ತಂದು ಮುಂದಿನ ರೀತಿ ನಡೀಲಿ, ಒಳ್ಳೆ ರೀತಿಯ ಸಹಕಾರ ನಮಗೂ ಕೊಟ್ಟಿದ್ದೀರಿ, ಯಾವುದೇ ಒಂದು ಭಿನ್ನಾಭಿಪ್ರಾಯ ಇಲ್ಲದೆ ಅದೇ ರೀತಿ ಮುಂದುವರಲಿ ಅಂತ ಹೇಳ್ತಾ ಮಾತು ಮುಗಿಸ್ತೇನೆ.
ಹ್ಮ್ ಹಾ ಓಕೆ ಹ್ಮ್ ಹ್ಮ್ ಹಾ ತುಂಬಾ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಹಾಗೂ ನಮ್ಮ ವೀಕ್ಷಕರ ಮುಂದೆ ತಮ್ಮ ರಾಜಕೀಯ ಅನುಭವ, ಸಾಮಾಜಿಕ ಸೇವೆ ಹಾಗೂ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಹಂಚಿಕೊಂಡಿದ್ದಕ್ಕೆ ನಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
ಧನ್ಯವಾದ, ತಮಗೂ ಧನ್ಯವಾದ.
ಇಷ್ಟೊತ್ತು ತಾವು ನೋಡಿದ್ರಲ್ಲ ಸತ್ಯನಾರಾಯಣ್ ಹೆಗ್ಡೆ ಸರ್ ಇವರ ಮಾತುಗಳನ್ನ. ಇವರ ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಲಾಗಿನ್ ಆಗಿ W W W dot politicians in India dot com. Jai Hind, Jai Karnataka.